Sir, actually Star of Tattoo ಯಾವಾಗ ಆರಂಭ ಆಯಿತು ಅನ್ನೋದಕ್ಕಿಂತ ಮುಂಚೆ ನಾನು ಈ ಫೀಲ್ಡಿಗೆ ಯಾವಾಗ ಎಂಟ್ರಿ ಆದೆ ಅನ್ನೋದಾಯಿತು ಅಂದರೆ ಐದು ವರ್ಷ ಆಯಿತು ಸರ್ ನಾನು ಈ ಫೀಲ್ಡ್ನಲ್ಲಿ ಬಂದು.
ಹ್ಮ್
ಬಟ್ ನನ್ನದೇ ಆದಂಥ ಸ್ಟುಡಿಯೋನ ಕಟ್ಟಲಿಕ್ಕೆ ನಾನು ಎರಡು ವರ್ಷದಲ್ಲಿ ಈ ಒಂದು ಸ್ಟುಡಿಯೋನ ಸ್ಟಾರ್ ಆಫ್ tattoo ಸ್ಟುಡಿಯೋ ಅನ್ನೋದನ್ನ ಓಪನ್ನ ಮಾಡಿದೆ. ಸೊ ಈಗ ನನ್ನ ಜರ್ನಿ ಈ ಒಂದು Channarayapattana ಅನ್ನೋ ಈ ಸ್ಟಾರ್ ಆಫ್ tattoo ಸ್ಟುಡಿಯೋನಲ್ಲಿ ಎರಡು ವರ್ಷ ತುಂಬಿದೆ ಸರ್.
ಓಕೆ.
ನಿಮ್ಮ ಮಾತಲ್ಲಿ ನೂರಕ್ಕೆ ನೂರು ಸತ್ಯವಾದ ಮಾತಿದೆ. ಬಿಸ್ನೆಸ್ ಅನ್ನೋದು ಅಷ್ಟು ಈಸಿ ಅಲ್ವೇ ಅಲ್ಲ. ಸಕ್ಸಸ್ ಸಿಗಬೇಕು ಅಂತ ಅಂದರೆ ತುಂಬ ಸ್ಟ್ರಗಲ್ ಮಾಡಬೇಕು ಸರ್. ಆ್ಯಕ್ಚುಲಿ ನಾನು ಈ ಒಂದು ಫೀಲ್ಡಿಗೆ ಎಂಟ್ರಿ ಆದಾಗ ನನ್ನ ಇನ್ಸ್ಟಾಗ್ರಾಮ್ ಅಂತ ಏನು ಐ ಡಿನ ಓಪನ್ ಮಾಡ್ತೀನಿ ಸರ್, ನೀವು ನಿಜ ನಂಬಲ್ಲ, ಝೀರೋ ಫಾಲೋವರ್ಸ್ ನನಗೆ, ಝೀರೋ ವ್ಯೂಸ್ ನನಗೆ ಬರ್ತಾ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ಸ್ಟಾರ್ಟಿಂಗ್ ಡೇಸ್ನಲ್ಲಿ ಡಿಸಪಾಯಿಂಟ್ ಆಗಿದ್ದು ಉಂಟು. ಬಟ್ ಅದು ಹಾಗೆ ಡಿಸಪಾಯಿಂಟ್ ಆಗಿ ನಾನು ಅದನ್ನ ಅಲ್ಲೇ ನಿಲ್ಲಿಸ್ಬಿಟ್ಟಿದ್ದಿದ್ರೆ ಇವತ್ತಿಷ್ಟು ನಾನು ಒಂದು ಡೆವಲಪಿಗೆ ಬರೋಕ್ಕಾಗ್ತಿರ್ಲಿಲ್ಲ. ಸೊ ನಾನು ಫ್ರೆಶ್ ಆಗಿ ಯಾರೆಲ್ಲ ಒಂದು ಬಿಸ್ನೆಸ್ ಓಪನ್ ಅಂತ ಏನು ಮಾಡ್ತಾರೆ ಅವರಿಗೆ ಹೇಳೋದಾಯ್ತು ಅಂದರೆ, ಸಡನ್ ಸಕ್ಸಸ್ ನಿಮಗೆ ಸಿಗಲ್ಲ. ನೀವು ಪ್ರಯತ್ನ ಪಡಬೇಕು, ತಾಳ್ಮೆಯಿಂದ ಇರಬೇಕು. ಒಂದಲ್ಲ ಒಂದಿನ ಕೈ ಹಿಡಿಯುತ್ತೆ. ಬಟ್ ಸಡನ್ಲಿ ಏನ್ ಸಿಗುತ್ತೆ ಅದು ಸಡನ್ಲಿ ಹೋಗ್ಬಿಡುತ್ತೆ. I thought ನಾನು ಏನೋ ಒಂದು ಅನುಭವ ನಾನು ಪಟ್ಟಿದ್ದೀನಿ ಈ ಒಂದು ಜರ್ನಿನಲ್ಲಿ, ಸಡನ್ ಸಕ್ಸಸ್ ಯಾವತ್ತೂ ಸಿಗಲ್ಲ. ತಾಳ್ಮೆ ಅನ್ನೋದಿತ್ತು ಅಂದ್ರೆ, ಎಕ್ಸ್ಪೆಷಲಿ ನಮ್ಮ ಕೆಲಸದ ಮೇಲೆ ನಮಗೆ ನಂಬಿಕೆ ಇತ್ತು ಅಂತ ಅಂದ್ರೆ ಸರ್, ಡೆಫಿನೆಟ್ಲಿ ಒಂದಲ್ಲ ಒಂದಿನ ರೀಚ್ ಆಗ್ಲೇಬೋದು ಸರ್. ಬಟ್ ಸಡನ್ ಸಕ್ಸಸ್ ಸಾಧ್ಯನೇ ಇಲ್ಲ. ಆಕ್ಚುಲಿ ಸರ್, ನಾನು ಹುಟ್ಟಿ ಬೆಳೆದಿದ್ದೆಲ್ಲ Hassan ಡಿಸ್ಟಿಕ್ Channarayapattana ತಾಲೂಕು. ನಾನು ಹುಟ್ಟಿ ಬೆಳೆದಿದ್ದು ಓದಿದ್ದೆಲ್ಲ ಇದೇ ಊರಿನಲ್ಲಿ. ಸೊ ನನಗೆ ಒಂದು ಚಿಕ್ಕ ವಯಸ್ಸಿಂದ ಒಂದು ಅಭ್ಯಾಸ ಇತ್ತು, ಡ್ರಾಯಿಂಗ್, ಈ ಚಿತ್ರಕಲೆ ಅನ್ನೋದೇನಿದೆ ಇದು ನನಗೆ ಚಿಕ್ಕ ವಯಸ್ಸಿಂದನೂ ಬಂದಂತ ಒಂದು ಉಡುಗೊರೆ ಅಂತಾನೆ ಹೇಳ್ಬೋದು, ಗಾಡ್ ಗಿಫ್ಟ್. ಅದೇನಾಯ್ತು, ಒಂದಲ್ಲ ಒಂದಿನ ನನ್ನ tattoo ಆರ್ಟಿಸ್ಟ್ ಮಾಡುತ್ತೆ ಅನ್ನೋ ಐಡಿಯಾನು ಸಹ ನನಗಿರ್ಲಿಲ್ಲ. ಸೊ ಅದೇನಾಯ್ತು, ನನಗೆ ಕೆಲವೊಂದು ಟೈಮ್ಸ್ನಲ್ಲಿ ನಾನು ಬಿಡಿಸುವಂತ ಡ್ರಾಯಿಂಗ್ಸು ಮುಂದೊಂದು ದಿನ ನನ್ಗೇನೋ ಆಗೋ ಆ ಒಂದು ಥಾಟು ಸಹ ಇರಲಿಲ್ಲ. ಸೊ ಡ್ರಾಯಿಂಗ್ ಮೇಲೆ ತುಂಬಾ ಇಂಟ್ರೆಸ್ಟ್ ಇತ್ತು. ಸಡನ್ಲಿ ಒನ್ ಡೇ ನನಗೇನಾಯ್ತು ಅಂತ ಅಂದ್ರೆ, ಈ ಒಂದು tattoo ಫೀಲ್ಡ್ಗೆ ಎಂಟ್ರಿ ಆಗಬೇಕು ಅನ್ನೋ ಒಂದು ಸಿಚುವೇಶನ್ ಬರ್ಬೇಕಾಗತ್ತೆ. ಸಡನ್ಲಿ ನಾನು ಅದನ್ನ ಅಕ್ಸೆಪ್ಟ್ ಮಾಡಿರ್ಲಿಲ್ಲ. ಅದೇನಾಗುತ್ತೆ, ನನ್ನ ಒಂದು ಡೌಟಲ್ಲೇ ಇದ್ದಂತ ನನಗೆ ಒಂದು ಸಕ್ಸಸ್ ಅನ್ನೋದನ್ನ ತಂದ್ಕೊಡ್ತು. ಬಟ್ ಏನು ಅಂತ ಅಂದ್ರೆ, ನೀವು ಕೇಳಿದ್ರಿ Channarayapattanaದಲ್ಲಿ ಏಂತಕ್ಕೆ ಮಾಡಿದ್ರಿ ಅಂತ. ಸರ್, ನನ್ನ ಹುಟ್ಟೂರು ಇದು. ನನ್ನ ಹುಟ್ಟೂರು ನನಗೆ ತುಂಬಾ ಆಪ್ಷನ್ಸ್ ಬಂತು. ಬ್ಯಾಂಗ್ಳೂರ್ನಲ್ಲಿ ನನಗೆ ಈ ಕ್ಷಣಕ್ಕೂ ಕೇಳ್ತಾರೆ, ಬ್ಯಾಂಗ್ಳೂರ್ನಲ್ಲಿ ನಿಮ್ದು ಇನ್ನೊಂದು ಬ್ರಾಂಚ್ ಇಲ್ವಾ ಅಂತ. ಬಟ್ ಹೇಳ್ಬೇಕು ಅಂತ ಅಂದ್ರೆ, ನನ್ನ ಹುಟ್ಟೂರಾಗಿರೋದ್ರಿಂದ ನನ್ನ ಮೊದಲನೇ ಪ್ರಯತ್ನ, ನನ್ನ ಮೊದಲನೇ ಹೆಜ್ಜೆ ನನ್ನೂರಲ್ಲೇ ನಾನು ಇಟ್ಟೆ. ಬಟ್ ಜನ ಅಕ್ಸೆಪ್ಟ್ ಮಾಡಿದ್ರು ಸರ್. ಜನಗಳ ಬಗ್ಗೆ ನಾವು ಏನೂ ಹೇಳೋದಕ್ಕಾಗಲ್ಲ. ಯಾಕೆಂದ್ರೆ ಇವತ್ತು ನಾನು ಇನ್ಸ್ಟಾಗ್ರಾಮ್ನಲ್ಲಿ ಏನು ಅಷ್ಟು ಫಾಲೋವರ್ಸ್ ಹೊಂದಿದ್ದೀನಿ, ಎಲ್ಲ ಜನಗಳ ಒಂದು ಆಶೀರ್ವಾದ. ಸೊ ಸಕ್ಸಸ್ ಆಯ್ತು ಸರ್. ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ಆಕ್ಚುಲಿ ನಾನು ಈ ಒಂದು ಗೋಲ್ಗೆ ಬರ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ನನ್ನೂರಲ್ಲಿ ನಾನು ಮಾಡಿದೆ ಸರ್.
ಎಸ್.
ಹೌದು, ಶೋರ್. ಅಚ್ಚಿಗೂ ಟ್ಯಾಟುಗೂ ಸಂಬಂಧ ಇದೆ ಸರ್. ನನ್ನನ್ನ ಕೇಳೋದಾಯ್ತು ಅಂದ್ರೆ ಸಂಬಂಧ ಇದೆ. ಹಾಗೆ ವ್ಯತ್ಯಾಸ ಅನ್ನೋದು ಸಹ ತುಂಬಾ ಇದೆ. ಏನಕ್ಕೆ ಅಂತ ಹೇಳೋದಾದ್ರೆ, ಆಗಿನ ಕಾಲದಲ್ಲಿ ಅಜ್ಜಿ ಅಂದ್ರು, ಹಿರಿಯರು ಇವರೆಲ್ಲ ಏನ್ ಮಾಡ್ತಾ ಇದ್ರು, ಆ ಪ್ರತಿಯೊಬ್ರು ಹಣೆಗೆ ಇಡೋದಾಗಿರ್ಬೋದು, ಅವರವರ ಕೈನಲ್ಲಿ ಒಂದು ಗುರುತು ಅಂತ ಮಾಡಿರ್ಬೋದು. ಅದನ್ನ ಆಗಿಂದ ಒಂದು ರೂಢಿ ಮಾಡ್ಕೊಂಡ್ ಬಂದ್ರು. ಯಾವಾಗ ಜನರೇಷನ್ ಚೇಂಜ್ ಆಯ್ತು, ಮಿಷಿನ್ಗೆ ಕನ್ವರ್ಟ್ ಆಯ್ತು, ಮಿಷಿನ್ಗೆ ಅದು ಕನ್ವರ್ಟ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಯ್ತು, ಮಿಷಿನ್ ನಲ್ಲಿ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಗಿನ ಕಾಲದ ಅಜ್ಜಿಗಳು ಅಚ್ಚೆನೆಲ್ಲ ಹಾಕ್ತಾ ಇದ್ರು, ಅದು ಸ್ಟಾಪ್ ಆಯ್ತು, ಕಾಲಕ್ರಮೇಣ ಸ್ಟಾಪ್ ಆಯ್ತು. ಅದೇನಾಯ್ತು, ಟ್ರೆಂಡಿಂಗ್ ಜನರೇಷನ್ ಫ್ಯಾಷನ್ ಆಗಿ ತಗೊಂಡ್ರು ಕೆಲವರು, ಇದನ್ನ ಏನೋ ಒಂಥರ ಸ್ಫೂರ್ತಿಯಾಗಿ ತಗೊಂಡ್ರು. ಸೊ ಇದು ಹೀಗೆ ಮುಂದುವರಿತಾ ಹೋಯ್ತು. ಬಟ್ ಅಚ್ಚೆಗೂ tattoo ಗೂ ತುಂಬಾ ವ್ಯತ್ಯಾಸ ಇದೆ, ಹಾಗೆ ನಂಟುನೂ ಇದೆ ಸರ್. ಸರ್ ತುಂಬಾ ಒಳ್ಳೆ ಪ್ರಶ್ನೆನ ಕೇಳಿದ್ರಿ, ಇದ್ರ ಬಗ್ಗೆ ಆಕ್ಚುಲಿ ನಾನು ಮಾತಾಡ್ಲೇಬೇಕಾಗುತ್ತೆ. Tattoo ಅಂತ ಅಂದ್ರೆ ಎಷ್ಟು ಜನಕ್ಕೆ ಗೊತ್ತು ಸರ್? ನಾನು ಈಗ ನಾರ್ಮಲ್ ಪೀಪಲ್ಸ್ ಅವ್ರಿಗೆ ಏನ್ ಗೊತ್ತಿರುತ್ತೆ ಸರ್? ಅದ್ರ ಬಗ್ಗೆ ಅರಿವು ಮೂಡಿಸ್ಬೇಕಾಗಿರೋದು, ಅದ್ರ ಬಗ್ಗೆ ಡೀಟೇಲ್ಸ್ನ ಹೇಳ್ಬೇಕಾಗಿರೋದು ಒಬ್ಬ ಆರ್ಟಿಸ್ಟ್ ಕರ್ತವ್ಯ ಆಗಿರುತ್ತೆ ಸರ್. ಸಡನ್ ಆಗಿ ಏನೋ ಏನೋ ಒಂದು ರೀಲ್ಸ್ ನೋಡ್ತಿರ್ತಾರೆ ಅಥವಾ ಏನೋ ಒಂದು ಆಗಿನ ಕಾಲದ ಅಚ್ಚೆನ ನೋಡಿರ್ತಾರೆ ಸರ್, ಬರ್ತಾರೆ. ಎಷ್ಟು ಗೊತ್ತಿರುತ್ತೆ tattoo ಬಗ್ಗೆ ಅವರಿಗೆ? ಗೊತ್ತಿರೋದಿಲ್ಲ. ಈಗ ನನ್ನೇ ತಗೊಳ್ಳಿ, ಈಗ ನನ್ನ ಸ್ಟುಡಿಯೋನಲ್ಲಿ ನಾನು ಹೇಗ್ ಮಾಡ್ತೀನಿ ಅಂದ್ರೆ, ಸಡನ್ ಆಗಿ ಯಾರಾದ್ರೂ ಒಬ್ರು ಕಸ್ಟಮರ್ ಬಂತು ಅಂತ ಅಂದ್ರೆ ನಾನು ಫಸ್ಟ್ ಕೇಳೋ ಪ್ರಶ್ನೆ, ನೀವು ಇದಕ್ಕಿಂತ ಮುಂಚೆ tattoo ಮಾಡಿಸಿದ್ದೀರಾ, ಇದ್ರ ಬಗ್ಗೆ ನಿಮಗೆ ಅನುಭವ ಇದೆಯಾ? ಒಂದು. ಸೆಕೆಂಡ್ ಏನು ಅಂತ ಅಂದ್ರೆ, ಎಲ್ಲ ಓಕೆ ಸೆಟ್ರೇಟ್ ಆಗಿದೆ, ಅವ್ರು ಆಲ್ರೆಡಿ tattoo ಮಾಡಿಸಿದ್ದಾರೆ, ನಾನು ಇವಾಗ ಏನೋ tattoo ಮಾಡೋದಕ್ಕೆ ಕುತ್ಕೊಂಡಿದ್ದೀನಿ ಅಂತ ಅಂದ್ರೆ ನನ್ನ ಪ್ರಶ್ನೆ ಇದಾಗಿರುತ್ತೆ, ಬಿ ಪಿ ಇದೆಯಾ, ಶುಗರ್ ಇದೆಯಾ ನಿಮಗೆ, ಅಥವಾ ನೀವು ವುಮೆನ್ಸ್ ಆಗಿ ನೀವು ಮ್ಯಾರಿಡ್ ಆಗಿತ್ತು ಅಂತ ಅಂದ್ರೆ ನೀವು ಪ್ರೆಗ್ನೆನ್ಸಿನಾ, ಎಕ್ಸ್ಪೆಷಲಿ ಲೇಡೀಸ್ಗೆ ನಾನು ಕೇಳೋದು ಪ್ರೆಗ್ನೆನ್ಸಿನಾ ಅಥವಾ ಫೀಡಿಂಗ್ ಮದರಾ ಸರ್. ಇದೆಲ್ಲ ಇನ್ಕ್ಲೂಡ್ ನಾನು ನನ್ನ ಓನ್ ಅನುಭವದಲ್ಲಿ ಮಾಡ್ಕೊಂಡಿರುವಂಥದ್ದು ಸರ್. ಸಡನ್ ಆಗಿ ಏನಾಗುತ್ತೆ, ನೀವು ಕೇಳಿದ್ರೆ ಇನ್ನೊಂದು ಮಾತು ಏನು ಅಂತ, ಈ ಎಚ್ ಐ ವಿ ಸಮಥಿಂಗ್ ಏನೋ ಸೋಂಕುಗಳು ಸರ್. ಹೌದು, ಇದರಲ್ಲಿ ಒಬ್ಬ ಮನುಷ್ಯನಿಗೆ ಚುಚ್ಚಿದ ಸೂಜಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಚುಚ್ಚೋದ್ರಿಂದ ಸರ್ ಹರಡುವಂತ ಚಾನ್ಸಸ್ ಇದೆ. Not only H I V, whatever skin infection ಸಹ ಆಗಿರ್ಬೋದು. ನಾನು ಎಚ್ ಐ ವಿ ಬಗ್ಗೆನೇ ಮಾತಾಡೋದಿಲ್ಲ. ಏನಕ್ಕೆ ಈ ಒಂದು ಪ್ರೊಸೀಜರ್ ಇರುತ್ತೆ ಸರ್, ಒಬ್ರಿಗೆ ಯೂಸ್ ಮಾಡಿ ಸೂಜಿನ ಡೆಫಿನೆಟ್ಲಿ ಯೂಸ್ ಮಾಡಬಾರ್ದು ಸರ್. ನೆಕ್ಸ್ಟ್ ಒಂದು ಪರ್ಸನ್ಗೆ ಅದನ್ನ ಯೂಸ್ ಮಾಡಲೇಬಾರ್ದು.
ಎಸ್
ಈಗ ನನ್ನೇ ತಗೊಳ್ಳಿ, ಒಂದು ಡಾಟ್ ಅಂತ ಕೇಳ್ತಾರೆ, ಬ್ಯೂಟಿ ಸ್ಪಾಟ್ ಅಂತ ಹೇಳ್ತಾರೆ ಅದನ್ನ ಈಗಿನ ಜನರೇಷನ್ ಟ್ರೆಂಡಿಂಗ್ ಅಲ್ಲಿ. ಜಸ್ಟ್ ಡಾಟ್ ಇಡೋದಕ್ಕೆ ಎಷ್ಟೊತ್ತಾಗುತ್ತೆ ಸರ್? ತೀರಾ ಅಂತ ಅಂದ್ರೆ ಎಲ್ಲ ಸೆಟರೇಟ್ ಮಾಡ್ಕೊಂಡು ಏನೇ ಮಾಡ್ತೀನಿ ಅಂದ್ರೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ಸರ್. ಜಸ್ಟ್ ಒಂದು ಡಾಟ್ ಇಟ್ಟಿದ್ದನ್ನ ನಾನು ನೀಡಲ್ನ ಜಸ್ಟ್ ಥ್ರೋ ಮಾಡ್ತೀನಿ. ಅದು ನೆಕ್ಸ್ಟ್ ಡೇ ಆ ವ್ಯಕ್ತಿನೇ ಬಂದು ಮ್ಯಾಮ್ ಇನ್ನೊಂದು ಇನ್ಶಿಲ್ ಹಾಕಿ ಅಂತ ಅಂದ್ರೂ ಆ ಒಂದು ನೀಡಲ್ನ ಅದೇ ಪರ್ಸನ್ಗೆ ನಾನು ಯೂಸ್ ಮಾಡಲ್ಲ, ನಾನು ಹೊಸದಾಗಿನೇ ಓಪನ್ ಮಾಡ್ತೀನಿ ಸರ್.
ಎಸ್
Not only needles, ನಾನು ಅದನ್ನೇ ಹೇಳ್ತೀನಿ, ಜನಗಳು ಯಾಕೆ ಬರ್ತಿದಾಗಿನೇ ಒಂದ್ ಟೈಮಲ್ಲಿ ಹರಡ್ತು, ಹೌದು ಸೂಜಿಯಿಂದ ಈ ತರ ಆಗುತ್ತೆ ಅಂತ.
ಹೌದು ಹೌದು.
ದಯವಿಟ್ಟು ಜನಗಳಿಗೆ ನಾನು ಹೇಳೋದು ಒಂದ್ ಮಾತು, not only needle, ಬರೀ ಸೂಜಿನೇ ಕೇಳ್ಬೇಡಿ. ಇಂಕ್ ಕಪ್ಪಿಂದ ಹಿಡಿದು ನಾವು ಯೂಸ್ ಮಾಡೋ ಹ್ಯಾಂಡ್ ಗ್ಲೌಸ್ ಇಂದ ಹಿಡಿದು ನಾವು ನಿಮಗೆ ಸೆಟ್ರೇಟ್ ಮಾಡುವಂಥ ಸ್ಯಾನಿಟೈಸರ್ ಇಂದ ಹಿಡಿದು ಹ್ಯಾಂಡ್ ಗ್ಲೌಸ್, ಟಿಶ್ಯೂ ಪ್ರತಿಯೊಂದನ್ನು ನೀವು ಕೇಳೋ ರೈಟ್ಸ್ ಇರುತ್ತೆ. ನೀವು ಕೇಳಿ ಟ್ಯಾಟೂಸ್ಗಳನ್ನ ಮಾಡಿಸ್ಕೊಳ್ಳಿ, not only needle. ಈಗ ಹೆಂಗಾಗ್ಬಿಟ್ಟಿದೆ, ಸಡನ್ ಆಗಿ ಯಾರಾದ್ರೂ ಬರ್ತಾರೆ, ಎಲ್ಲ ಹೀಗೆ ಕೂತಿರ್ತಾರೆ, ಮ್ಯಾಮ್ ನೀಡಲ್ ಚೇಂಜ್ ಮಾಡಿದ್ದೀರಾ ma'am, not only needle ma'am, ನಾನು ಹೇಳೋದು ನೀಡಲ್ ಅಷ್ಟೇ ಅಲ್ಲ, ಇಂಕ್ ಕಪ್ ಚೇಂಜ್ ಮಾಡಿದ್ದೀರಾ, ಸ್ಯಾನಿಟೈಸ್ ಮಾಡಿದ್ದೀರಾ ಕೇಳಿ. ನೀವು ಕೇಳ್ದಲೇ ಇದ್ರು ನನ್ನ ಸ್ಟುಡಿಯೋನಲ್ಲಿ ಅದು ಪ್ರೊಸೀಸಿಂಗಲ್ಲೇ ಇರುತ್ತೆ. ನಾನು ಕಾಂಪ್ರಮೈಸ್ ಆಗೋಲ್ಲ ಸರ್. ಯಾಕೆ ಅಂತ ಅಂದ್ರೆ ನಾನು ಮಾಡೋ ಎಡವಟ್ಟು ಅವರಿಗೂ ಎಫೆಕ್ಟಿವ್ ಆಗಬಾರ್ದು, ಆಸ್ ಎ ಆರ್ಟಿಸ್ಟ್ ಆಗಿ ನನಗೂ ಎಫೆಕ್ಟ್ ಆಗಬಾರ್ದು. ನನಗೂ ಒಂದು ಫ್ಯಾಮಿಲಿ ಅನ್ನೋದಿರುತ್ತೆ, ಅವ್ರಿಗೂ ಫ್ಯಾಮಿಲಿ ಸರ್. ಏನು ಅಂತ ಅಂದ್ರೆ ಅವ್ರಿಗೆ ಎಷ್ಟು ಕೇರ್ ಮಾಡ್ತೀನಿ ಆಸ್ ಎ tattoo ಆರ್ಟಿಸ್ಟ್ ಆಗಿ ನಾನು ಅಷ್ಟೇ ಕೇರ್ನ ನಾನು ಫಸ್ಟ್ ತಗೋತೀನಿ. ನಾನು ಕೇರ್ ಆಗಿತ್ತು, ನಾನು ನೀಟಾಗಿತ್ತು ಅಂತ ಅಂದ್ರೆ ಆರ್ಟಿಸ್ಟನ್ನ ಸಾರಿ ನಾನು ಕಸ್ಟಮರ್ನ ನೀಟಾಗಿ ಕಳಿಸ್ಕೊಡ್ಬೋದು. ಸೊ ಹಾಗಾಗಿ ಅವ್ರಿಗೆ ಏನೇ ನಾನು tattoo ಮಾಡ್ತೀನಿ ಅಂದ್ರು ಇಮಿಡಿಯೇಟ್ಲಿ ಹೋಗಿ ನಾನು ಹ್ಯಾಂಡ್ ವಾಶ್ ಮಾಡ್ಕೊತೀನಿ. ನಾನು ಈ ಸ್ಪಿರಿಟ್ ಅನ್ನೋದ್ರಲ್ಲಿ ವಾಶ್ ಮಾಡ್ಕೊಳ್ಳೋದಾಗಿರ್ಬೋದು, ಸ್ಯಾನಿಟೈಸ್ ಮಾಡ್ಕೊಳ್ಳೋದಾಗಿರ್ಬೋದು ಆಗಿರುತ್ತೆ. ಸೊ ನನ್ನ ಸ್ಟುಡಿಯೋನಲ್ಲಿ ಬರುವಂಥವ್ರಿಗೆ ಹೈಜಿನಿಕ್ ಅಂಡ್ ಮೇಂಟೆನೆನ್ಸ್ನಲ್ಲಿ ನಾನು tattoo ಮಾಡ್ತೀನಿ ಸರ್. ಆಕ್ಚುಲಿ ಏನು ಅಂತ ಅಂದ್ರೆ, ಮೊದಲನೇದಾಗಿ tattoo ಅಂತ ಅಂದ್ರೆ ನಾವು ಇಂಕಿಂದಾನೇ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಮನ್ ಒಬ್ಬ ಮನುಷ್ಯನ ಸ್ಕಿನ್ ಏನಿರುತ್ತೆ ಅಂತ ಅಂದ್ರೆ ನಾವು ಇಂಕಿಂದಾನೇ ಪ್ರೊವೈಡ್ ಮಾಡ್ಬೇಕಾಗುತ್ತೆ ಸರ್.
ಹ್ಮ್
ಹೌದು, ಈಗ ರೀಸೆಂಟ್ ಆಗಿ ಒಂದು ಗಾಸಿಪ್ ಬರ್ತಾ ಇದೆ, ಸರ್ಕಾರದ ಕಡೆಯಿಂದ ಏನ್ ಬರ್ತಾ ಇದೆ, ಇಂಕ್ನ ನಾವು ಸ್ಟಾಪ್ ಮಾಡ್ಬೇಕು. ಖುಷಿ ವಿಚಾರ. ನಾನು ಹೇಳೋದು, ಸರ್ಕಾರ ಯಾವುದೇ ಒಂದು ಕ್ರಮನ ತಗೊಂಡ್ರು tattoo ವಿಷಯವಾಗಿ ನನಗೆ ಸಮ್ಮತಿ ಇದೆ, ನಾನು ಅದನ್ನ ಗೌರವಿಸ್ತೀನಿ ಸರ್. ಸರ್ ಪ್ರೊವೈಡ್ ಮಾಡಿ ಅಲ್ವಾ ಸರ್ಕಾರದಿಂದ, ನೀವು ಸ್ಟಾಪ್ ಮಾಡಬೇಡಿ ನಮ್ಮನ್ನ. ಏಕೆಂದ್ರೆ ನಾನು ಹೇಳೋದೇ ಇದು, tattoo ಇನ್ಫೆಕ್ಷನ್ ಅಂತ ಏನ್ ಸ್ಟಾರ್ಟ್ ಆಗ್ತಾ ಇದೆ, not only tattoo artist ಏನಕ್ಕೆ ಅಂತ ಅಂದ್ರೆ ತುಂಬಾ ವೆರೈಟೀಸ್ ಇದೆ ಅದ್ರಲ್ಲಿ ಯಾವ ಒಂದು ವಿಷಯದಾಗಿ. ಈಗ ನೀವು ಇಂಕ್ ಬಗ್ಗೆ ಕೇಳಿದ್ರಿ, ಹೌದು, ಈಗ ಹೇಳ್ತಾರೆ ಇಂಕ್ ನಲ್ಲಿ ಮೆಟಲ್ ಕಂಟೆಂಟ್ ಇದೆ, ಸಮಥಿಂಗ್ ನಿಮಗೆ ಸ್ಕಿನ್ ಇಶ್ಯೂಸ್ ಆಗ್ಬೋದು. ಸ್ಟಾಪ್ ಮಾಡಿ ಅಲ್ವಾ? ನಾವು ಎಷ್ಟು ಆಳವಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ? ಯಾಕೆಂದ್ರೆ ಇದುವರೆಗೂ ಒಂದು ಉದಾಹರಣೆ ನನ್ನಲ್ಲಿಲ್ಲ. ಈಗ ನಾನು ಹೇಳೋದಾಯ್ತು ಅಂದ್ರೆ ನನ್ನ ಒಂದು ಈ ಒಂದು tattoo ಜರ್ನಿನಲ್ಲಿ ಐದು ಸಾವಿರದಿಂದ ಆರು ಸಾವಿರ ಜನಕ್ಕೆ ನಾನು tattoo ಮಾಡಿದ್ದೀನಿ. ಆ ಒಂದು ಖುಷಿ ಇದೆ ಸರ್. ನೀವು ನಂಬಲ್ಲ, ಒಬ್ರಿಗೊಂದು ಸ್ಕಿನ್ ಇಶ್ಯೂಸ್ ಆಗಿರ್ಬೋದು, ಸಮಥಿಂಗ್ ಏನೋ ಒಂದು ಎಫೆಕ್ಟಿವ್ ಆಗಿರ್ಬೋದು, ನಾನು ಧೈರ್ಯವಾಗಿ ಹೇಳ್ಕೊತೀನಿ, ಆಗಿಲ್ಲ ಸರ್. Because of ನನ್ನ ಒಂದು ಪ್ರಿಕಾಷನ್ಸ್ ಏನಿದೆ, ನನ್ನ ಒಂದು ಮೇಂಟೆನೆನ್ಸ್ ಏನಿದೆ, ಅದು ಹೈಜಿನಿಕ್ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ ಸರ್. ಇವಾಗ ಒಂದು ಹಬ್ಬದ ಇದೆ ಇಂಕಿಂದ, ಹೌದು ಸರ್, ಯಾವಾಗ್ಲಿಂದ ಆಗುತ್ತೆ ಇದು tattoo ಸೇಫಾ ಅನ್ಸೇಫಾ ಅಂತ ಕೇಳೋದಾಯ್ತು ಅಂದ್ರೆ, ನೀವು ಬೆಸ್ಟ್ ಆಗಿ ಹೈಜೆನಿಕ್ ಮೇಂಟೆನೆನ್ಸ್ ನಲ್ಲಿ ಇರುವಂತ ಸ್ಟುಡಿಯೋಗಳಲ್ಲಿ tattoo ಮಾಡಿಸಿದಾಗ ಡೆಫಿನೆಟ್ಲಿ ಶೋರ್ ಆಗಿ ಹೇಳ್ತೀನಿ, ಅದು ಸೇಫ್ ಇರುತ್ತೆ. ನೀವು ಯಾವಾಗ ಈ ರಸ್ತೆ ಬದಿನಲ್ಲಿ ಜಾತ್ರೆಗಳಲ್ಲಿ tattoo ಮಾಡಿಸ್ತೀರಾ, ನಾನು ಶೋರ್ ಆಗಿ ಹೇಳ್ತೀನಿ ಅದು ಸೇಫ್ ಅಲ್ಲ ಅಂತ. Because ನಮ್ಮನ್ನ ನೀವು ಟೆಸ್ಟ್ ಮಾಡ್ಬೋದು, tattoo ಆರ್ಟಿಸ್ಟ್ ಇಂಕ್ ಹೇಗಿದೆ, ಅವ್ರು ಯೂಸ್ ಮಾಡೋ ಥಿಂಗ್ಸ್ಗಳೆಲ್ಲ ಹೇಗಿದೆ, ಪ್ರತಿಯೊಂದನ್ನು ನೀವು ಟೆಸ್ಟ್ ಮಾಡ್ಬೋದು. ಅದಕ್ಕೆ ವರ್ತಾಗಿ ನಾವು tattoo ಆರ್ಟಿಸ್ಟ್ಗಳಿರ್ತೀವಿ. ಬಟ್ ಅವ್ರೇನು ಅಂದ್ರೆ ಜಾತ್ರೆನಲ್ಲಿ ಇವತ್ತು ಮಾಡಿದವರು ಇನ್ಯಾವ ಜಾತ್ರೆಲಿ ಇರ್ತಾರೆ ಅವ್ರಿಗೆ ಗೊತ್ತಿರೋದಿಲ್ಲ. ಅದೇನಾಗುತ್ತೆ, ಐನೂರು ರೂಪಾಯಿಗೆ ತಗೊಬಂದಿರ್ತಾರೋ ಇಲ್ಲ ಮುನ್ನೂರು ರೂಪಾಯಿಗೆ ಸಿಗೋಂಥ ಲೋ ಕ್ಲಾಸ್ ಇಂಕ್ಗಳನ್ನ ತಂದಿರ್ತಾರೋ, ಅಲ್ಲಿ ಎಫೆಕ್ಟಿವ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾನು ಈಗ ಆಲ್ಮೋಸ್ಟ್ ನಾನು ಈಗ ಒಂದೇ ಮಾತಲ್ಲಿ ಹೇಳೋದಾಯ್ತು ಅಂದ್ರೆ, ಇದುವರೆಗೂ ಹೈಜಿನಿಕ್ ಮೇಂಟೆನೆನ್ಸ್ ನಲ್ಲಿರುವಂಥ ಸ್ಟುಡಿಯೋಗಳಿಂದ ಯಾವುದೇ ರೀತಿ ಎಫೆಕ್ಟಿವ್ ಆಗಿಲ್ಲ ಸರ್. ನೀವು ಯಾವಾಗ ಜಾತ್ರೆಗಳಲ್ಲಿ ಈ ರೋಡ್ ಸೈಡ್ ನಲ್ಲಿ ಹಾಕಿಸ್ಕೊಂತೀರಾ ಆವಾಗ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದೆ. ಇವನ್ ನಾನು ಅದನ್ನ ಡೈರೆಕ್ಟ್ ಆಗಿ ನೋಡಿದೀನಿ. ಎಷ್ಟೋ ಕಸ್ಟಮರ್ಸ್ ನನ್ನ ಹತ್ರ ಬಂದು, ಮ್ಯಾಮ್ ಜಾತ್ರೆನಲ್ಲಿ ಹಾಕಿಸ್ಬಿಟ್ಟಿದೀನಿ, ಇದನ್ನೊಂದು ಸ್ವಲ್ಪ ಪ್ಯಾಚಪ್ ಮಾಡಿ ಅಂದಾಗ ಮುಟ್ಟೋಕ್ಕೂ ಆಗಲ್ಲ, because ಅದು ಬಬಲ್ಸ್ ಎದ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್.
ಯಾಕಾಯ್ತು, ಎಲ್ಲ ಹಾಕ್ಸಿದ್ರಿ ಜಾತ್ರೆಗಳಲ್ಲಿ? ಸರ್ ನೀವು ಈಗ ಕವರಪ್ಪಿಗೆ ಬರ್ತಾರೆ, ಕೆಲವೊಬ್ರು ಬರ್ತಾರೆ, ನಾರ್ಮಲ್ tattoo ಆಗಿರುತ್ತೆ, ಅವರು tattoo ಸ್ಟುಡಿಯೋನಲ್ಲಿ ಮಾಡ್ಸಿರ್ತಾರೆ. ಆ ಆ ಒಂದು tattoo ಬಗ್ಗೆ ನಾನೇನು ಮಾತಾಡೋದಕ್ಕಾಗಲ್ಲ, ಯಾಕೆಂದ್ರೆ ಕವರಪ್ ಅವ್ರಿಗೇನೋ ಹೆಸರು ಇಷ್ಟ ಇಲ್ಲ, ಕವರಪ್ ಮಾಡಿಸ್ತಾರೆ. ಬಟ್ ಈ ಜಾತ್ರೆಗಳಲ್ಲಿ ಮಾಡ್ಸೋದನ್ನ ಕವರಪ್ ಅಲ್ಲ, ಅದನ್ನ ಟಚ್ ಮಾಡೋದಕ್ಕೂ ಆಗ್ತಾ ಇರಲ್ಲ. ಸೊ ಇಲ್ಲಿ ಮೇನ್ ಬರ್ತಾ ಇರೋದು ಹೈಜಿನಿಕ್ ಆಗಿ ಮೇಂಟೆನೆನ್ಸ್ ಮಾಡುವಂತ ಸ್ಟುಡಿಯೋಗಳಲ್ಲಿ ಇದಾಗೋದಿಲ್ಲ. ರೋಡ್ ಸೈಡು ಈ ಒಂದು ಜಾತ್ರೆಗಳಲ್ಲಿ ಏನಿದೆ ಕಮ್ಮಿ ಪ್ರೈಸಿಗೆ ಮಾಡ್ತಾರೆ ಸರ್. ಶೋರ್ ಆಗಿ ಹೇಳೋದಕ್ಕೆ ಆಗಲ್ಲ, ಅಲ್ಲಿ ಅನ್ಸೇಫ್ ಇರುತ್ತೆ ಸರ್. ಸರ್ ಆಕ್ಚುಲಿ ಕ್ವಶನ್ ಚೆನ್ನಾಗಿದೆ. ಏನಕ್ಕೆ ಅಂತ ಅಂದ್ರೆ ಅವರು ತಗೊಳ್ಳೋ ಅಂತ ಒಂದೊಂದು ಟ್ಯಾಟೂನಲ್ಲಿ ಅವರು ವ್ಯಕ್ತಿತ್ವನ ನಾವು ಅದರಲ್ಲಿ ನೋಡ್ತಾ ಹೋಗ್ಬೋದು. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವ್ರಿಗೆ ಒಂದೊಂದ್ ತರ ಒಂದೊಂದ್ ತರ ಫ್ಯಾಷನ್ ಇರುತ್ತೆ ಸರ್. ಕೆಲವು ಈಗ ಒಂದು ಹೆಂಡತಿಗೆ ಗಂಡನ ಹೆಸರು ಹಾಕಿಸ್ಕೊಬೇಕು, ಅವಳದಷ್ಟೇ tattoo, ಅವ್ರಿಗೆ ಅದೇ ಖುಷಿ ಕೊಡುತ್ತೆ. ಈಗ ಯೂತ್, ಫ್ರೆಶ್ ಯೂತ್ಗಳು ಬಂದ್ಬಿಡ್ತಾರೆ, ನಂಗೆ ಇಲ್ಲಿಂದ ಇಲ್ಲಿವರೆಗೂ ಬರ್ಬೇಕು ಕೈ, ಇಲ್ಲಿಂದ ಇಲ್ಲಿವರೆಗೂ ಬರ್ಬೇಕು, ಇಲ್ಲ ನನ್ಗೆ ಇಲ್ಲೆಲ್ಲ ಸ್ಟಾರ್ ಬಂದ್ಬಿಡ್ಬೇಕು. ಇದೇನಾಗುತ್ತೆ ಅವರ ಒಂದು ಎಕ್ಸ್ಪೆಕ್ಟೇಷನ್. ಟ್ಯಾಟೂನಲ್ಲಿ ತುಂಬಾ ಟ್ಯಾಟೂಸ್ಗಳನ್ನ ಮಾಡ್ಬೋದು. ಒಂದು ಇಮೇಜ್ ಅಂತ ನಮಗೆ ಸಿಕ್ಕಿದ್ರೆ, ಒಂದು ಪಿಕ್ಚರ್ ಅಂತ ಸಿಕ್ಕಿದ್ರೆ ನಾವು ಮಸ್ತಾಗಿ ಟ್ಯಾಟೂಸ್ಗಳನ್ನ ಮಾಡ್ಬೋದು. ಟ್ಯಾಟೂಸ್ಗಳಲ್ಲಿ ವಿಭಿನ್ನತೆ ಹೌದು ಇರುತ್ತೆ, ಬಟ್ ಪರ್ಸನ್ ಏನ್ ಹಾಕಿಸ್ಕೊತಾರೆ ಅವರ ಒಂದು ಶೈಲಿಗೆ ಬಿಟ್ಟಿರುತ್ತೆ, ಅವರ ಒಂದು ಪರ್ಸನಾಲಿಟಿಗೆ ಅವ್ರು ಅದನ್ನ ಚೂಸ್ ಮಾಡ್ಕೊಂತಾರೆ. ಈಗ ಎಷ್ಟೋ ಹೆಣ್ಮಕ್ಳು ಚಿಟ್ಟೆ ಚಿಟ್ಟೆ ಅಂತಿದ್ರು, ಆಗಿನ ಒಂದು ಟ್ರೆಂಡಿಂಗ್ ಇತ್ತು. ಇವಾಗೆಲ್ಲ ಹೇಗಾಗ್ಬಿಟ್ಟಿದೆ, ಸ್ಟಾರ್ ಹಾಕಿಸ್ಕೊಳ್ಳೋದು, ಇಲ್ಲ ಯೂನಿಕ್ ಆಗಿ ಆ ಮೂನ್ಗಳನ್ನ ಹಾಕಿಸ್ಕೊಳ್ಳೋದು, ಈ ತರ ಸಮಥಿಂಗ್ ಏನೋ ಒಂದು. ಈಗ ಇನ್ನೂ ಕೆಲವರು ಮಸ್ತಾಗಿ ಇಳಿದ್ಬಿಟ್ಟಿದ್ದಾರೆ, ಹೇಗೆ ಅವರ ಹೆಸರಿಗೆ ಅನುಗುಣವಾಗಿ ಟ್ಯಾಟೂಸ್ಗಳನ್ನ ಹಾಕಿಸ್ಕೊಳ್ಳೋದು, ಸೊ ಲಕ್ಕಿ ಟ್ಯಾಟೂಸ್ಗಳನ್ನ ಹಾಕಿಸ್ಕೊಳ್ಳೋದು, ಈ ತರ ಒಂದು ಪ್ರೊಸೀಜರ್ ಇದೆ. ಸೊ ಅವರವರ ಒಂದು ಟೇಸ್ಟಿಗೆ ಅವರವರು ಒಂದು ಟ್ಯಾಟೂಸ್ಗಳನ್ನ ಮಾಡಿಸ್ಕೊತಾರೆ ಸರ್. ಸರ್ ಅಪ್ಡೇಟ್ ಅಂತ ಬರೋದಾಯ್ತು ಅಂತ ಅಂದ್ರೆ ಟ್ಯಾಟೂನಲ್ಲಿ ಅಪ್ಡೇಟ್ ಅಂತ ಏನಿಲ್ಲ ಸರ್. ಈಗ ಆವ ಆ ಸಿಚುವೇಶನ್ಗೆ, ಆ ಜನ್ರೇಷನ್ಗೆ ಬದಲಾಗದೆ ಟ್ಯಾಟೂಸ್ಗಳು. ಈಗ ನೋಡಿ, ಒಂದು ಟೈಮ್ನಲ್ಲಿ ಬ್ಯಾಂಡ್ tattoo ಅಂತ ಓಡ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್.
ಈಗ ಬ್ಯಾಂಡ್ tattoo ಯಾರು ಕೇಳಲ್ಲ, ಫುಲ್ ಆರ್ಮ್ಸ್ ಅಂತ ಕೇಳ್ತಾರೆ, ಈಗ ಫೋರ್ ಆರ್ಮ್ಸ್ ಅಂತ ಕೇಳ್ತಾರೆ.
ಹಾಂ ಹಾಂ ನೋಡಿ, ಹಾಂ ಹಾಂ.
ಇದೇನಾಗುತ್ತೆ, ಜಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ ಅಷ್ಟೇನೆ. ಈಗ ಆಲ್ರೆಡಿ ಹಾಕ್ಸಿರೋ tattoo ಹೇಗೆ, ನಾನು ಅದನ್ನ ಹೇಳ್ತೀನಿ, ಒಂದು ಟೈಮ್ ಹಾಕ್ಸಿದಂತ tattoo ಲೈಫ್ ಟೈಮ್ ನಿಮ್ ಜೊತೆನೇ ಇರೋ ಅಂಥದ್ದು. ನಾವ್ ಅದನ್ನ ಅಳಿಸ್ಬಿಟ್ಟು ಹೋಗ್ಸೋದಕ್ಕಾಗೋದಿಲ್ಲ. ನೀವು ಹಾಕ್ಸೋಕ್ಕಿಂತ ಮುಂಚೆ ಕೇಳಿ, ಅಟ್ಲೀಸ್ಟ್ ಆಗಿರೋ ಪ್ರಿಂಟ್ನ ಅಳಿಸ್ಬಿಡ್ಬೋದು. ಸೊ ಇದೇನಾಗುತ್ತೆ, ನೀವು ಚೇಂಜಸ್ ಅಂತ ಮಾಡಿಸ್ಕೊಳ್ಳೋದಾದ್ರೆ ಚಿಕ್ಕ ಚಿಕ್ಕ ವರ್ಕಲ್ಲಿ ಆ ಟ್ರೆಂಡಿಗೆ ತಕ್ಕನಾಗಿ ಕವರ್ ಅಪ್ ಅಂತ ಮಾಡಿಸ್ಕೊಬೋದು. ಬಟ್ ಜನ್ರೇಷನ್ ಹೇಗೆಲ್ಲ ಫಾಸ್ಟ್ ಆಗ್ತಾ ಹೋಗುತ್ತೆ, ಈಗ ಕೆಲವರು ಹೇಗೆ ವೈನ್ ಹಾಕಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ, ಅದು ಅವ್ರವ್ರು ಟೇಸ್ಟು. ಸೊ ಹೇಗೆ ಅಂತ ಅಂದ್ರೆ ಜನ್ರೇಷನ್ ಹೆಂಗ್ ಫಾಸ್ಟ್ ಆಗ್ತಾ ಹೋಗುತ್ತೆ ಅಥವಾ ಹೇಗೆ ಚೇಂಜ್ ಆಗ್ತಾ ಹೋಗುತ್ತೆ, ಒಬ್ರು ಹಾಕ್ಸಿದಿನ ಇನ್ನೊಬ್ರು ಹಾಕ್ಸೋದಿಲ್ಲ. ಸೊ ಇದು ಸಹ ಅವ್ರ ಮೆಂಟಾಲಿಟಿ ಅವ್ರಿಗೆ ಸ್ಟಿಕ್ ಆನ್ ಆಗ್ತಾ ಹೋಗುತ್ತೆ. ನಾವು ಅವ್ರು ಏನ್ ಡಿಸೈನ್ ತಗೊಂಡ್ಬರ್ತಾರೆ, ನಾವು ಎಲ್ಲದಕ್ಕೂ ನಾನು ಆಗ್ಲೇ ಹೇಳ್ದೆ ಪ್ರತಿಯೊಂದನ್ನು ಟ್ಯಾಟೂಸ್ಗಳನ್ನ ಆರ್ಟಿಸ್ಟ್ ಮಾಡ್ಬೋದು ಅಂತ. ಸೊ ಆ ಟೇಸ್ಟಿಗೆ ತಕ್ಕನಾಗಿ ನಾವು ಅವ್ರು ಏನ್ ಇಮೇಜ್ ಕೊಡ್ತಾರೆ ಆರಾಮಾಗಿ ಮಾಡ್ಬೋದು ಸರ್. ಆಕ್ಚುಲಿ ನಾನು ಈ ಫೀಲ್ಡಿಗೆ ಬರೋಕ್ಕಿಂತ ಮುಂಚೆ ನಮ್ದೊಂದು ಟೂ ವೀಲರ್ ಪಾರ್ಕಿಂಗ್ ಇತ್ತು, ನಮ್ದೇ ಆದಂತಹ ಓನ್ ಬಿಲ್ಡಿಂಗ್ಸ್ಗಳೆಲ್ಲ ಇತ್ತು.
ಹ್ಮ್ ಹ್ಮ್
ಸೊ ಬಿಸ್ನೆಸ್ ವಿಷಯಕ್ಕೆ, ಲಾಕ್ಡೌನ್ ವಿಷಯಕ್ಕೆ ಬರೋದಾಯ್ತು ಅಂತ ಅಂದ್ರೆ ಒಬ್ರಿಗಷ್ಟೇ ಅಲ್ಲ ಸರ್, ತುಂಬಾ ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ಹೊಡ್ತಾ ಬಿದ್ದಿದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಅವಾಗೆಲ್ಲ ಎಷ್ಟೆಲ್ಲ ಅನುಭವಿಸಿದ್ದಾರೆ, ಅವರೆಲ್ಲ ಇನ್ನೂ ಎಚ್ಚೆತ್ಕೊಳ್ಳೋದಕ್ಕೂ ಆಗಿಲ್ಲ.
ಹ್ಮ್ ಹ್ಮ್.
ಅದೇನಾಗುತ್ತೆ ಸರ್, ಸರ್ಕಾರ ಒಂದು ರೂಲ್ಸು ಅಂತ ತಗೊಬಂದಾಗ ಪ್ರತಿಯೊಬ್ರು ಮನಸ್ಲೇಬೇಕಾಗುತ್ತೆ. ಯಾಕೆಂದ್ರೆ ಅವಾಗ ಯಾವ್ದು ವ್ಯಾಪಾರ ಅಥವಾ ವಹಿವಾಟುಗಳನ್ನ ನಡೆಸೋದಕ್ಕಾಗಲ್ಲ, ಅನಿವಾರ್ಯ ಇರುತ್ತೆ.
ಅನಿವಾರ್ಯ.
ಬಟ್ ಏನಿರುತ್ತೆ ಅಂತ ಅಂದ್ರೆ ಎಲ್ರು ಸ್ಟ್ರಗಲ್ ಮಾಡ್ಬಿಟ್ರು ಆ ಒಂದು ಟೈಮ್ನಲ್ಲಿ. ಇವನ್ ನಾನ್ ಕಣ್ಣಿಂದ ನೋಡ್ಬಿಟ್ಟಿದೀನಿ, ಸಿಕ್ಕಾಪಟ್ಟೆ ಜನ ಸ್ಟ್ರಗಲ್ ಅಂತ ಮಾಡ್ತಾರೆ. ಬಟ್ ಸರ್ಕಾರ ತಂದಿದೆ, ನಾವೆಲ್ಲರೂ ಮನ್ನಿಸ್ಲೇಬೇಕಾಗುತ್ತೆ, ಅಂದ್ರೆ ಸಮ್ಮತಿ ಕೊಡ್ಲೇಬೇಕಾಗುತ್ತೆ. ಬಟ್ ಎಷ್ಟೋ ಜನ ಎಚ್ಚೆತ್ಕೊಂಡಿಲ್ಲ, ಕೆಲವ್ರು ಎಚ್ಚೆತ್ಕೊಂಡಿದ್ದಾರೆ. ಈಗ ನೋಡಿ, ಅವಾಗೆಲ್ಲ ಏನಿತ್ತು ಲಾಕ್ಡೌನ್ ಅಲ್ಲಿ ಟೈಮ್ನಲ್ಲಿ ಎಲ್ಲ ಏನ್ ನಡೀತು, ಅದಾದ್ಮೇಲೆ ಜನ ಕೆಲವೊಬ್ರು ಹಾಗೆ ಉಳ್ಕೊಂಡಿಲ್ಲ, ಅವ್ರವ್ರ ಐಡಿಯಾಗಳನ್ನ ಮಾಡ್ಕೊಂಡು ಬಿಸ್ನೆಸ್ಗಳನ್ನ ಕ್ಲಿಕ್ ಕ್ಲಿಕ್ ಮಾಡ್ತಾ ಬಂದಿದ್ದಾರೆ. ಈಗ ನನ್ನೇ ಆ ಒಂದು ಟೈಮ್ನಲ್ಲೇ ನಾನು ಇದ್ದೆ ಅನ್ನೋದಾಯ್ತು ಅಂತ ಅಂದ್ರೆ ಸರ್, ಒಟ್ಟ ಕೆಲವೊಬ್ರಂದು ವ್ಯಾಪಾರಕ್ಕೆ ಬೀಳೋದಕ್ಕೆ ಆಗೋದಿಲ್ಲ. ಈಗ ನಾನೇ ಅವಾಗಿದ್ದೆ, ಇವಾಗ ಬಂದಿದ್ದೀನಿ ಅಂತ ಅಂದ್ರೆ ಜನರೇಷನ್ ಚೇಂಜ್ ಆಗುತ್ತೆ ಸರ್, ಪ್ರತಿಯೊಬ್ರು ಬದಲಾಗ್ತಾ ಹೋಗ್ತಾರೆ. ಸೊ ವಹಿವಾಟುಗಳು ಬದಲಾಗ್ತಾ ಹೋಗುತ್ತೆ. ಬಟ್ ಮತ್ ನಾನ್ ನನ್ ಕಡೆಯಿಂದ ಹೇಳೋದಾಯ್ತು ಅಂದ್ರೆ ಮತ್ತೆ ಆ ಥರ ಒಂದು ಕರಾಳ ದಿನಗಳು ಮತ್ತೆ ಬರೋದ್ ಬೇಡ, ಎಷ್ಟೋ ಬಡವ್ರಿಗೆ ಅದೊಂದು ಎಫೆಕ್ಟಿವ್ ಆಗೋದ್ ಬೇಡ ಅಂತ ಬಯಸ್ತೀನಿ ಸರ್.
ಎಂತ ಪ್ರಶ್ನೆ ಕೇಳಿದ್ರಿ ಅಂದ್ರೆ, ನನ್ನ ಹಳೆ ಒಂದು ಸ್ಟಾರ್ಟಿಂಗ್ ಏನು ಓಪನ್ ಮಾಡಿದೆ ಆ ದಿನಗಳಿಗೆ ಹೋದಂಗೆ ಆಗ್ಬಿಡ್ತು ಒಂದು ಸಲ. ಹೌದು ಸರ್, ಸಿಕ್ಕಾಪಟ್ಟೆ ಸ್ಟ್ರಗಲ್ ಇತ್ತು ಸರ್, ಸಿಕ್ಕಾಪಟ್ಟೆ ಸ್ಟ್ರಗಲ್ ನಾನು ಮಾಡಿದ್ದೀನಿ. ಬಟ್ ಸರ್, ಒಂದೇ ರೀಸನ್ನು, ಹೆಣ್ಮಕ್ಳು ಯಾವುದೇ ಕೆಲಸ ಮಾಡಲಿ, ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ, ಹೆಣ್ಮಕ್ಳು ಯಾವುದೇ ಕೆಲಸ ಮಾಡಲಿ ಸರ್, ಒಳ್ಳೆ ರೀತಿನಲ್ಲಿ ಮಾಡಬೇಕು ಸರ್. ಮಣ್ಣವ್ರ ಥರ ಹೊರಲಿ ಸರ್, ಗಾರೆ ಕೆಲಸ ಮಾಡ್ತಾರೆ ಮಾಡಲಿ ಸರ್, ಗಾರ್ಮೆಂಟ್ಸ್ಗೆ ಹೋಗ್ತಾರೆ ಸರ್, what ever, ಹೆಣ್ಮಕ್ಳು ಒಳ್ಳೆ ರೀತಿನಲ್ಲಿ ಕೆಲಸ ಮಾಡಬೇಕು ಸರ್.
ಎಸ್.
ನಂಗೆ ಇದು ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿತ್ತು. ಆಸ್ ಎ ವುಮೆನ್ ಆಗಿ ನಾನು ಒಂದು ಓನರ್ ಆಗಿ ಮಾಡೋ ಅಂಥದ್ದು ಸಡನ್ ನನಗೆ ಅನುಭವಗಳಿಲ್ಲ, ಬಟ್ ಏನಿಲ್ಲ, ಬಟ್ ಟ್ರಸ್ಟ್ ನನಗೇನು ಅಂತ ಅಂದರೆ ಟ್ಯಾಲೆಂಟ್ ಕೈ ಬಿಡಲ್ಲ ಅಥವಾ ಒಂದು ಪರಿಶ್ರಮ ಕೈ ಬಿಡೋದಿಲ್ಲ. ಆ ಥರ ಒಂದು ದಿನಗಳನ್ನ ನಾನು ಫೇಸ್ ಮಾಡ್ಕೊಂಡು ಬಂದೆ. ಸ್ಟಾರ್ಟಿಂಗ್ ನಾನು ಈ ಒಂದು ಊರಿನಲ್ಲಿ tattoo ಸ್ಟುಡಿಯೋ ಅಂತ ಮಾಡಿದಾಗ ರೆಸ್ಪಾನ್ಸ್ ಕಮ್ಮಿ ಇತ್ತು ಸರ್. ಕಮ್ಮಿ ಅಂದರೆ ಕಮ್ಮಿ ಇತ್ತು. ಯಾಕೆಂದರೆ ಬರೋ ರೆಸ್ಪಾನ್ಸ್ ಹೇಗಿತ್ತು ಅಂದರೆ, ಈ ಫೀಲ್ಡ್ನೇ ಬಿಟ್ಬಿಡೋಣ, ಬೇಡ, ಈ ಜರ್ನಿ ನಂಗೆ ಆಗಲ್ಲ ಅನ್ನೋ ಥರ ನಾನು ಹೋಗಿದ್ದು ಉಂಟು.
ಹ್ಮ್
ಇರೋದನ್ನ ಹೇಳಬೇಕು, ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಬಟ್ ಕುತ್ಕೊಂಡು ಯೋಚನೆ ಮಾಡಿದ್ರೆ ಯಾವುದು ಸಡನ್ ಆಗಿ ಸಿಗುತ್ತೆ, ಸಡನ್ ಆಗಿ ಎಷ್ಟು ಜನಕ್ಕೆ ಸಿಗ್ತಿದೆ, ಬೇಡ ತಾಳ್ಮೆಯಿಂದ ಇರೋಣ. ಎಷ್ಟು ತಾಳ್ಮೆ ಹೇಗಾಗ್ಬಿಟ್ಟಿದೆ, ನನ್ನನ್ನು ನಾನೇ ಕಳ್ಕೊಳ್ಳೋ ಅಷ್ಟು. ಬಟ್ ಯಾವುದೇ ಒಂದು ವ್ಯಾಪಾರ ಆಯಿತು ಅಂದ್ರೂ ನಾನು ನನ್ನ ಕಡೆಯಿಂದ ಸಜೆಷನ್ ಹೇಳ್ತಾ ಇರೋದು, ಸಡನ್ ಆಗಿ ಯಾವುದು ಸಿಗೋದಿಲ್ಲ, ತಾಳ್ಮೆಯಿಂದ ಇತ್ತ ಅಂತ ಅಂದರೆ, ಪ್ರಯತ್ನ ಇತ್ತು ಅಂದರೆ ಡೆಫಿನೆಟ್ಲಿ ಆಗುತ್ತೆ. ಸೊ ಸ್ಟಾರ್ಟಿಂಗ್ ಡೇಸ್ನಲ್ಲಿ ಸಡನ್ ಆಗಿ ಬರೋರು ನನಗೆ ಇದ್ರ ಬಗ್ಗೆ ಹೇಗೆ ಅಂತ ಅಂದರೆ ಇಂಚ್ ವೈಸ್ನಲ್ಲಿ ನಾನು ಕೆಲಸ ಮಾಡೋದು. ಕೆಲವೊಬ್ರು ಒಂದೊಂದು ಥರ ವೆರೈಟೀಸ್ನಲ್ಲಿ ಕೆಲಸ ಮಾಡ್ತಾರೆ, ರ್ಯಾಂಡಮ್ ಆಗಿ ಪ್ರೈಸ್ ಇಸ್ಕೊಂತಾರೆ, ಓ ಇಷ್ಟೇ ಅಲ್ವಾ ಅನ್ನೋ ಥರ ಇಸ್ಕೊಂತಾರೆ. ನನಗೆ ಹೆಂಗೆ ಅಂತ ಅಂದರೆ ಎಷ್ಟೋ ಒಂದು ಕಡೆ ಇಂಚ್ ವೈಸ್ನಲ್ಲಿ ಕೆಲಸ ಮಾಡ್ತಾರೆ, ಆ ಇಂಚ್ ಏನಿದೆ ಅಲ್ಲಿಂದ ಅಲ್ಲಿಗೆ ಡಿಸ್ಕೌಂಟ್ ಕೊಡೋದಾಗಿರ್ಬೋದು, ಈ ಥರ ಮಾಡ್ತಾರೆ. ನಾನು ನನ್ನ Channarayapattana ದಲ್ಲಿ ಸಡನ್ ಆಗಿ ಈ ಥರ ಇಂಚ್ ವೈಸಲ್ಲಿ ಕೆಲಸ ಅಂದಾಗ ನೇಮ್ ಟ್ಯಾಟುಗೆ ಸಾವಿರ ರೂಪಾಯಿನಾ, ಓ ಬ್ಯಾಂಡ್ ಟ್ಯಾಟುಗೆ ಇಷ್ಟೊಂದಾಗುತ್ತಾ, ಈ ಥರ ಎಲ್ಲ ಫೇಸ್ ಮಾಡ್ತಾ ಬಂದೆ. ಬಟ್ ಹೇಗೆ ಹೇಳಿ, ನೀವು ಕಮ್ಮಿ ಪ್ರೈಸಿಗೆ ಹೋಗಿ ಜಾತ್ರೆಯಲ್ಲಿ ಮಾಡಿಸ್ಕೊಂಡ್ರೆ ಎಫೆಕ್ಟಿವ್ ಆಗುತ್ತೆ. ನನ್ನ ಮಾತು ಕೇಳಿ, ಇಲ್ಲಿ ಐನೂರು ಸಾವಿರ ಜಾಸ್ತಿ ಆಗುತ್ತೆ ಅಷ್ಟೇ ನಿಮಗೆ. ಹೈಜೀನ್ ಮೇಂಟೆನೆನ್ಸ್ ಇರುತ್ತೆ. ಎಷ್ಟು ಜನಕ್ಕೆ ತಿಳಿ ಹೇಳಿದ್ರು ಸ್ಟಾರ್ಟಿಂಗ್ ಡೇಸ್ನಲ್ಲಿ ಯಾರೂ ತಗೊಳ್ಳಿಲ್ಲ. ಹೇಗೆ ಅಂದ್ರೆ ಬಂದ್ಬಿಟ್ಟು ವಿಸಿಟ್ ಮಾಡ್ಕೊಂಡು ಸುಮ್ಮನೆ ಹೋಗೋ ಥರ ಆಗೋಗ್ಬಿಟ್ಟಿತ್ತು. ಯಾಕೆಂದ್ರೆ ಸಕ್ಸಸ್ನೇ ಹೇಳ್ಕೊತೀನಿ ಅಂತ ಅಂದ್ರೆ ಅದರಿಂದ ಇರುವಂತ ನೋವುಗಳನ್ನೂ ಹೇಳ್ಕೊಬೇಕಾಗುತ್ತೆ, ಸ್ವಲ್ಪ ವೀಕ್ನೆಸ್ನು ಹೇಳ್ಕೊಬೇಕಾಗುತ್ತೆ. ಸೊ ನನ್ಗೆ ಆ ಥರ ಒಂದು ಸಕ್ಸಸ್ ಇಲ್ದಿರೋ ದಿನಗಳು. ಸೊ ನಾನು I D open ಮಾಡಿದೆ, ನನ್ನ ಸ್ಟುಡಿಯೋನ ಓಪನ್ ಮಾಡಿ ಎರಡು ತಿಂಗಳಿಗೆ ನಾನು ಇನ್ಸ್ಟಾಗ್ರಾಮ್ನ ಧೈರ್ಯ ಮಾಡಿ ಓಪನ್ ಮಾಡಿದೆ. ಅದಕ್ಕಿಂತ ಮುಂಚೆ ನಾರ್ಮಲ್ ಆಗಿ ಯೂಸ್ ಮಾಡ್ತಾ ಇದ್ದೆ, because of ನಂದು ಪ್ರೈವೇಟ್ ಅಕೌಂಟ್ ಇತ್ತು.
ಹ್ಮ್ ಹ್ಮ್
ಸೊ ಯೋ ಓಪನ್ ಮಾಡಿದಾಗ ಒಂದು ಪೋಸ್ಟ್ ಅಂತ ಹಾಕ್ತೀನಿ ಸರ್, ನೀವು ನಂಬಲ್ಲ, ಒಂದು ತಿಂಗಳವರೆಗೂ ನನಗೆ ಎರಡು ವ್ಯೂಸ್ ಮೇಲೆ ಹತ್ತಲ್ಲ, ಎರಡು ವ್ಯೂಸ್ ಮೇಲೆ ನನ್ನ I D ಓಡೋದೇ ಇಲ್ಲ.
ಹ್ಮ್ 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 ಹ್ಮ್.
ಫಾಲೋವರ್ಸ್ ಅಂತ ಕೇಳಲೇಬೇಡಿ, ಝೀರೋ ಫಾಲೋವರ್ಸ್ ನನಗೆ. ಹೇಗೆ ಹೇಗೆ ಮಾಡಲಿ, ಹೆಂಗೆ ತಗೊಂಡೋಗ್ಲಿ, ಬೇರೆ ಥರ ಪ್ರಮೋಷನ್ ಕೊಟ್ಕೊಂಡು ನನಗೆ I D ಕ್ರಿ ಕ್ಲಿಕ್ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಯಾಕೆಂದ್ರೆ ಅವಾಗೆಲ್ಲ ಇತ್ತು ಸರ್, ಈಗಲೂ ಇದೆ, ಇಷ್ಟು ಅಮೌಂಟ್ ಅಂತ ಕೊಟ್ಟು ಅಂತ ಅಂದರೆ ಇಷ್ಟು ವ್ಯೂಸ್ ಇಷ್ಟು ಫಾಲೋವರ್ಸ್ ಅಂತ ಹಾಕ್ತಾರೆ.
ಹೌದು.
ನನಗೆ ಆ ರೀತಿ ವೇಯಿಂದ ಹೋದ್ರೆ ಬೇಗ ಕಟ್ಟಾಗ್ಬಿಡುತ್ತೆ. ನಾನು ಝೀರೋ ಇಂದ ಹತ್ಬೇಕು, ಅವತ್ತಷ್ಟೇ ನಾನು ಒಂದೊಳ್ಳೆ ಸ್ಥಾನದಲ್ಲಿ ನಿಂತ್ಕೊಳ್ಳೋಕೆ ಸಾಧ್ಯ. ಇದನ್ನೆಲ್ಲ ಯೋಚನೆ ಮಾಡಿ ಬಿಟ್ಬಿಡ್ಲಾ, ಬೇಡ, ಸ್ವಲ್ಪ ತಾಳ್ಮೆ. ಈಗ ನನ್ನ ತುಂಬಾ ಆತ್ಮೀಯದ ಒಬ್ಬ ವ್ಯಕ್ತಿ ಹತ್ರ ನಾನು ಹೋಗಿ ಮಾತಾಡ್ಕೊಂಡು ಹಿಂಗೆ ಆಗ್ತಿದೆ, ಏನ್ ಮಾಡ್ಲಿ, ಧೈರ್ಯ ಕೆಟ್ಕೊಂಬೇಡ, ತಾಳ್ಮೆ. ಅವರು ಅಷ್ಟೇ ಹೇಳ್ತಾರೆ, ಈಗ ಶತ್ರುಗಳ ಹತ್ರ ಹೋಗಿ ಕೇಳ್ಕೊಂಡ್ರೆ ಬಿಟ್ಬಿಡತ್ತಾಗೆ, ಎಷ್ಟು ಅಂತ ಹೋರಾಡ್ತೀಯಾ ಅಂತಾರೆ. ಬಟ್ ಅದೇ ನಮ್ಮ ಆತ್ಮೀಯರಾಯ್ತು ಅಂತ ಅಂದ್ರೆ ಕೆಟ್ಟದ್ ಬಯಸಲ್ಲ, ಅದು ಯೂಶಲಿ ಗೊತ್ತಿರೋ ವಿಷಯನೇ ಸರ್. ಹಾಗಾಗಿ ನನ್ನ ಲೈಫ್ನಲ್ಲೂ ಒಬ್ಬ ತುಂಬಾ ಇಂಪಾರ್ಟೆಂಟ್ ಪರ್ಸನ್ ಇದ್ದು, ಅವರು ಈ ರೀತಿ ಬೇಡ, ತಾಳ್ಮೆಗೆಡ್ಬೇಡ, ನೀನ್ ಮಾಡು, ನಿನ್ ಕೈಲಿ ಆಗುತ್ತೆ ಅಂತ ಅಂದಾಗ ಸರ್ ಕಾದೆ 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 ಸರ್, ಎಷ್ಟುವರೆಗೂ ಕಾದೆ ಅಂತ ಅಂದ್ರೆ ಒಂದು ನೇಮ್ tattoo ಹಾಕ್ತೆ ಸರ್ ನಾನು, ಒಂದು ಅರುಣ್ ಅಂತ ಅಂದ್ಬಿಟ್ಟು ನೇಮ್ tattoo ಹಾಕ್ತೆ ಸರ್. ಅಲ್ಲಿ ಕ್ಲಿಕ್ ಆಯ್ತು ನನ್ನ ಒಂದು ವ್ಯೂಸ್ಗಳು. ಅದು ಯಾವಾಗ ಆ ಒಂದು ಅರುಣ್ ಅನ್ನೋದು ನನಗೆ ಇಪ್ಪತ್ತು ಸಾವಿರ ಚಿಲ್ಲರೆ ವ್ಯೂಸ್ನ ತಂದ್ಕೊಡ್ತು. ಓಕೆ, ಖುಷಿ ಆಯ್ತು. ಯಾಕಂದ್ರೆ ಒಂದು ಎರಡು ವ್ಯೂಸಲ್ಲಿ ಇದ್ದವಳಿಗೆ ಸಡನ್ ಆಗಿ ಇಪ್ಪತ್ತು ಸಾವಿರ ಅಂತ ಅಂದಾಗ. ಅದಾದ್ಮೇಲೆ ನೆಕ್ಸ್ಟ್ ಒಂದು ಕವರಪ್ ಅಂತ ನಮ್ಮ ಬೆಳಗುಳದಿಂದಾನೇ ಬಂದು ಒಬ್ರು ಕವರಪ್ ಅಂತ ಮಾಡಿಸಿದ್ರು. ನಾನು ಅದಕ್ಕೆ ಕಿಂಗ್ ಅಂತ ಹಾಕ್ಬಿಟ್ಟು ಬಿಯರ್ tattoo ಮಾಡಿದ್ದೆ ಸರ್. ನೀವು ನಂಬಲ್ಲ, ಅದು ನನಗೆ ಸೆಕೆಂಡ್ ಸ್ಟೇಜು ಯಾವ ಲೆವೆಲ್ವರೆಗೂ ಅದು ವೈರಲ್ ಆಯ್ತು ಅಂತ ಅಂದ್ರೆ, ಈ ಕ್ಷಣದವರೆಗೂ ಕುತ್ಕೊಂಡು ಯಾರು ನಿಮ್ ಫಸ್ಟು ನಿಮ್ಗೆ ಖುಷಿ ಕೊಟ್ಟಂತ ವಿಡಿಯೋ ಅಂತ ಅಂದ್ರೆ ನನಗೆ ಬೆಳಗುಳದಲ್ಲಿ ಒಂದು ಕವರಪ್ ಮಾಡಿದಂಥದ್ದು ನಮ್ಮ ಸ್ಟುಡಿಯೋನ ವಿಸಿಟ್ ಮಾಡಿ ಮಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಹೀಗೇನೆ ಕ್ಲಿಕ್ ಆಯ್ತಾ ಹೋಯ್ತು. ಇವಾಗ ನನ್ನ ವ್ಯೂಸ್ಗಳನ್ನ ನೋಡಿದ್ರೆ ನೀವು ನೋಡ್ಬೋದು, forty eight point M F I million ಗಟ್ಲೆ ಎಲ್ಲ ಓಡ್ಬಿಟ್ಟಿದೆ. ಇವಾಗ ಈಗ ಸಡನ್ಲಿ ನಾನು ಏನಾದರೂ ಹಾಕ್ತು ಅಂತ ಅಂದ್ರೂ ವಿತಿನ್ ಟೆನ್ ಮಿನಿಟ್ಸ್ಗೆ ನನಗೆ ಟೆನ್ ಕೆ ವ್ಯೂಸ್ ಆಗುತ್ತೆ. ಈ ಒಂದು ಖುಷಿ ಇದೆ.
ಎಸ್, ನೋಡಿ.
ನಾನು ಈ ಒಂದು ಜನ್ರೇಷನ್ ಏನ್ ನೋಡಿದೀನಿ ಇದ್ರ ಬಗ್ಗೆ ಮಾತಾಡೋದಾಯ್ತು ಅಂದ್ರೆ ಸರ್, ನೀವು ಈಗಿನ ಜನ್ರೇಷನ್ ಅಲ್ಲಿ ಬೆಳೆಯೋದು ಬೇಗ ಈಸಿ ಸರ್.
ಹೌದು ಹೌದು,
ಇನ್ಸ್ಟಾಗ್ರಾಮ್ನಲ್ಲಿ ನೀವು ಬೆಳೆಯೋದು ಬೇಗ, ಬಟ್ ಯಾವುದು ಸ್ಟ್ರೈಟ್ ವೇ ಇರಬಾರ್ದು ನಿಮ್ದು. ಆ, ಹೇಗೆ ಅಂತ ಅಂದ್ರೆ, ನೀವು ಏನೋ ಒಂದ್ ಕೆಲಸ ಒಳ್ಳೆ ಕೆಲಸ ಮಾಡ್ತೀನಿ ಅಂತ ಬಂದ್ರೆ ಅಲ್ಲಿ ಲೈಕ್ಸ್ ವ್ಯೂಸ್ ಫಾಲೋವರ್ಸ್ ಯಾರು ಆಗಲ್ಲ ಸರ್, ಆಗೋದಿಲ್ಲ ಸರ್.
ಖಂಡಿತ ಇಲ್ಲ, ಖಂಡಿತ ಆಗಲ್ಲ, ಖಂಡಿತ ಆಗಲ್ಲ, ಆಗಲ್ಲ, ಆಗಲ್ಲ.
ಯಾಕೆಂದ್ರೆ ಇದು ಎಲ್ರಿಗೂ ಗೊತ್ತಿರೋ ವಿಷಯನೇ, ಈ ಚಿಕ್ಕ ಮಕ್ಳಿಗೂ ಗೊತ್ತು, ಇದಕ್ಕೆ ಲೈಕ್ ಕೊಡ್ಬೇಕು, ಇದಕ್ಕೆ ಕೊಡ್ಬಾರ್ದು ಸರ್, ಎಲ್ಲ ತಳ್ಳಿ ಬಿಡ್ತಾರೆ ಸರ್.
ಹಾಂ ಹೌದು,
ಈಗ ಯಾರಿಗೋ ಒಂದು ಉಪಕಾರ ಮಾಡ್ತಿರ್ತೀವಿ, ಏ ಬಿಡಮ್ಮ, ಯಾವ್ದೋ ಒಂದು ಸೂಪರ್ ಡೂಪರ್ ಫಿನಿಶಿಂಗ್ ಅಲ್ಲಿ tattoo ಹಾಕಿರ್ತೀವಿ, ಏ ಬಿಡಮ್ಮ ಆಯ್ತು ಸರ್. ಅದೇ ಏನೋ ಸಮಥಿಂಗ್ ಏನೋ ಮಾಡ್ತಾ ಇದ್ದಾರೆ, ಹೆಣ್ಮಕ್ಳು ರೀಲ್ಸ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ರೆ ಜನಗಳು ಆಟೋಮೆಟಿಕಲಿ ಲೈಕ್ಸ್ ಕೊಟ್ಬಿಡ್ತಾರೆ, ಆಟೋಮೆಟಿಕಲಿ ಶೇರ್ ಮಾಡ್ಬಿಡ್ತಾರೆ
ಎಸ್, ಖಂಡಿತ ಮ್ಯಾಮ್, ಖಂಡಿತ. ನಮ್ಮ ಫ್ರೆಂಡ್ಸ್ ತುಂಬ ಜನ ಇದ್ದಾರೆ. ಏ ಬರೀ ಜಸ್ಟ್ ಅದನ್ನ ನಿಜಕ್ಕೂ ಫೋನ್ ಮಾಡಿದ್ರೆ ಈಗ ಏನು ಮುಂದೆ ನಿಮಗೆ ಈಗ ಆಡ್ತೀರಾ ಅಂತ ಫೋನ್ ಮುಂದ್ಗಡೆ ಏನೇನೋ ಮಾಡಿರ್ತಾರೆ. ಅದನ್ನ ನೋಡಿದ್ರೆ ತುಂಬ ವ್ಯೂಸ್ ಆಗಿರುತ್ತೆ.
ಸರ್. ನೀವು ಅದೇ ಒಂದು ಏನೋ ಒಂದು ಕೆಲಸನ ಮಾಡ್ತೀನಿ, ಒಳ್ಳೆ ರೀತಿನಲ್ಲಿ ನಾನು ಬದುಕ್ತೀನಿ ಅಂತ ಅಂದ್ರೆ ಸರ್ ಕಷ್ಟ ಇದೆ.
ನಾ
ನೀವು ರಾಂಗ್ ವೇನಲ್ಲಿ ಹೋಗ್ತೀರಾ, ನೀವು ಬೇಗನೆ ಕ್ಲಿಕ್ ಆಗ್ತೀರಾ ಅಂತ ಅಂದ್ರೆ ಈಸಿ ಸರ್. ನನ್ನನ್ನು ಕೇಳೋದಾದ್ರೆ ಬೇಗ ಈಸಿ. ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಏನಿದೆ ಬೇಗ ಈಸಿಯಾಗಿ ಕ್ಲಿಕ್ ಆಗ್ಬೋದು. ಬಟ್ ನೀವು ಶ್ರಮ ಪಟ್ಟು ಮಾಡ್ತೀನಿ ಅಂತ ಅಂದ್ರೆ ಸಕ್ಸಸ್ ಸಿಕ್ಕಾಪಟ್ಟೆ ಲೇಟು. ಹಾಗೆ ಅದ್ ನಿಮ್ ಕೈ ತಪ್ಪು ಹೋಗಲ್ಲ. ಈ ಸಡನ್ ಸಕ್ಸಸ್ ಎಲ್ಲ ಸಡನ್ ಆಗಿ ಹೋಗ್ಬಿಡುತ್ತೆ ಸರ್.
ಖಂಡಿತ ಮ್ಯಾಮ್, ಖಂಡಿತ ಖಂಡಿತ, ಹೌದು.
ಇದೆಲ್ಲ ಒಂದ್ ಮಾತಾಡೋದಾಯ್ತು ಅಂತ ಅಂದ್ರೆ ಪ್ರಮೋಷನ್ಸ್ ಎಲ್ಲ ನಡೀತಾ ಇರುತ್ತೆ.
ಅಲ್ಲ ಇಷ್ಟ.
ಈಗ ನೀವು ನಂಬಲ್ಲ, ನನ್ನನ್ನ ತುಂಬಾ ಜನ ಪ್ರಮೋಷನ್ಸ್ ನ ಕೇಳ್ತಾರೆ. ಸ್ವಾರ್ಥಿಯಾಗಿ ಬದುಕ್ತಾ ಇಲ್ಲ ಸರ್ ನಾನು. ಕಷ್ಟಪಟ್ಟು ನೀವು ಮಾಡಿ ನೋಡೋಣ, ನೀವು ಬೆಳೀರಿ. ಯಾಕೆ ಗೊತ್ತಾ, ನಾನು ಇವತ್ತು ನಿಮ್ ರೀಲ್ಸ್ ನ ಹಾಕ್ಬಿಡ್ಬೋದು, ಎಷ್ಟ್ ಜನ ನೋಡ್ತಾರೆ, ನೀವು ನಿಮ್ಮಿಂದ ನಾನು ಅಮೌಂಟ್ ನ ಪಡಿಬೋದು. ಆ ಸಕ್ಸಸ್ ಎಷ್ಟು ನಿಮಗೆ ಸೀರಿಯಸ್ ಆಗಿ ಕೊಡುತ್ತೆ, ಎಷ್ಟು ಪರ್ಸೆಂಟೇಜ್ ಕೊಡುತ್ತೆ ಸರ್. ಇದನ್ನ ನಾನು ಟ್ರಸ್ಟೇ ಮಾಡಲ್ಲ. ಈ ಏನು ಪ್ರಮೋಷನ್ಸ್ನ ಕೊಡ್ತಾರೆ ಅಥವಾ ಹತ್ತು ಹದಿನೈದು ಸಾವಿರ ಇಸ್ಕೊಂಡು ಏನು ಒಂದು ಸ್ಪ್ರೆಡ್ನ ಮಾಡ್ತಾರೆ. ಅದು ನೆಕ್ಸ್ಟ್ ಡೇ ನೋವು ನೋಡಿ ಸರ್. ಸರ್ ಹೌದು, ಒಳ್ಳೆ ಮಾತನ್ನ ನೀವು ಕೇಳಿದ್ರಿ ಸರ್. ಐನೂರು ರೂಪಾಯಿ tattoo ಬರಲಿ ಸರ್, ಇಲ್ಲ ಐದು ಸಾವಿರ ರೂಪಾಯಿ tattoo ಬರಲಿ ಸರ್, ನಾನು ಏನು ಯೂಸ್ ಮಾಡ್ತೀನಿ ಪ್ರತಿಯೊಂದೂ ಹೈಜಿನಿಕ್ ಆಗೇ ಇರುತ್ತೆ ಸರ್. ನಾನು ಅದನ್ನ ಹೆಮ್ಮೆಯಿಂದ ಶೋರಾಗಿ ಹೇಳ್ಕೊತೀನಿ ಸರ್.
ಎಸ್.
ಇದುವರೆಗೂ ಯಾರಿಗೂ ಎಫೆಕ್ಟಿವ್ ಆಗಿಲ್ಲ ಸರ್. ಯಾವ ಗ್ಯಾರಂಟಿ ಹೇಳ್ತಾ ಹೇಳ್ತಾ ಇದ್ದೀನಿ ನಾನು ಇದನ್ನ. ಐದರಿಂದ ಆರು ಸಾವಿರ ಜನಕ್ಕೆ ಹಾಕಿದ್ದೀನಿ ಅನ್ನೋ ಹೆಮ್ಮೆ ಒಂದಿದೆ. ಆಯ್ತು, ಮುಂದಕ್ಕೆ ಇನ್ನೂ ಡೆವಲಪ್ ಆಗೋಣ. ಬಟ್ ಅಷ್ಟು ಜನದಲ್ಲಿ ಏನೂ ತೊಂದರೆ ಆಗಿಲ್ವಾ, ಅದೊಂದು ಕಾನ್ಫಿಡೆಂಟ್ ಇದೆ ನನಗೆ. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ, ಐನೂರು ರೂಪಾಯಿಗೆ ಬಂದ್ರೆ ಸರ್ ಅದೇ ನೀಡಲು ಸರ್, ಐದು ಸಾವಿರ ರೂಪಾಯಿಗೆ ಬಂದ್ರೆ ಸರ್ ಅದೇ ನೀಡಲು ಸರ್.
ಹಾಂ. ಹ್ಮ್
ಇರೋದನ್ನ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್.
ಐದು ನಿಮಿಷ ಕೆಲಸ ಕೆಲಸ ಆಗಿ ಎಸೆದ್ ಬಿಡ್ಬೇಕಾ, ಎಸೆನ ಬಿಡಿ, ಏನಾಗುತ್ತೆ? ಇವತ್ತು ದುಡ್ಡಿಗಿನ್ನ ಥಿಂಗ್ಸ್ಗಳಿಗಿನ್ನ ಸ್ಕಿನ್ ಮುಖ್ಯ ಅಲ್ವಾ ಸರ್? ಮನುಷ್ಯ ಚರ್ಮದ ಮೇಲೆ ಆಟಾಡೋ ಆಟ ಸರ್ ಇದು.
ಖಂಡಿತ.
ಹಾಗಾಗಿ ಕಾಂಪ್ರಮೈಸ್ ನಾನೇ ಆಗೋದಿಲ್ಲ. ನಾನು ಕಾಂಪ್ರಮೈಸು ಅಮೌಂಟಲ್ಲಿ ಆಗ್ಬಿಡ್ತೀನಿ ಸರ್. ನನ್ನ ವರ್ಕಿಂಗ್ ನಾನು ಮಸ್ಟ್ ಅಂಡ್ should ಆಗಲ್ಲ ಸರ್. ನಾನು ಕಾಂಪ್ರಮೈಸ್ ಇಲ್ಲ ಸರ್.
ಎಸ್ ಅಪ್ಪತ್ತು.
ನಾನು ಯಾವುದೇ ಕಾರಣಕ್ಕೂ ಹೈಜನ್ ಸೆಕ್ಯೂರ್ ವಿಷಯದಲ್ಲಿ ನಾನು ಕಾಂಪ್ರಮೈಸ್ ಆಗೋದೇ ಇಲ್ಲ ಸರ್. ನಾನು ಅವರಿಗೆ ಒಂದೇ ಮಾತು ಹೇಳೋದು, ಈಗ ಅಮೌಂಟ್ ಇಲ್ಲಿ ಸಾವಿರ ರೂಪಾಯಿ ಮಾತಾಡಿರ್ತೀನಿ, ಬೆಸ್ಟ್ ಎಕ್ಸಾಂಪಲು. ನಾನು ಕ್ಯಾಶಿಯರ್ ಹತ್ರಕ್ಕೆ ಹೋಗ್ಬಿಟ್ಟು ಓಕೆ ತೌಸಂಡ್ ರುಪೀಸ್ ಆಗಿದೆ ಅಂತ ಅಂದಾಗ ಅಷ್ಟು ಕೊಡ್ಬೇಕಾ, ಕಮ್ಮಿ ಮಾಡಿ ಅಂತ ಅಂತಾರೆ. ನಾನು ಅವಾಗ ಹೇಳ್ತೀನಿ, ಕೆಲ್ಸದಲ್ಲಿ ಏನಾದ್ರು ಇತ್ತು ಅಂದ್ರೆ ಫೇಸ್ ಟು ಫೇಸ್ ಹೇಳ್ಬಿಡಿ. ನಾನು ಕೇಳೋದೇ ಇದು, ಇರೋದನ್ನ ಹೇಳ್ತೀನಿ. ಕೆಲ್ಸದಲ್ಲಿ ಏನಾದ್ರು ಇತ್ತು ಅಂದ್ರೆ ಫೇಸ್ ಟು ಫೇಸ್ ಹೇಳಿ, ಅಮೌಂಟಿಗೆ ನೂರು ಇನ್ನೂರು ರೂಪಾಯಿ ಚರ್ಚೆ ಮಾಡಬೇಡಿ ಅಂತ ಹೇಳ್ತೀನಿ. ಅವ್ರಿಗೆ ಒಂದ್ ಧೈರ್ಯ ಏನು, ಇಷ್ಟು ಕಾನ್ಫಿಡೆಂಟ್ ಆಗಿ ಕೆಲ್ಸದ ಬಗ್ಗೆ ಕೇಳ್ತಾ ಇದಾರಲ್ಲ ಸರ್. ಹೌದು, ನಾನು ಇರೋದನ್ನ ಹೇಳ್ತೀನಿ, ಕೆಲಸ ಮಾಡಿದ್ದೀನಿ, ಒಳಗಡೆ ಕುತ್ಕೊಂಡು ನಾನು ಬಟರ್ಫ್ಲೈ ಹಾಕೊಟ್ಟಿದ್ದೀನಿ, ನೀವು ಇಲ್ಲಿ ಬಂದು ಮತ್ತೆ ಬಾರ್ಗಿನ್ ಮಾಡ್ತಾ ಇದ್ದೀರಾ. ಓಕೆ, ಕೆಲಸದಲ್ಲಿ ಏನಾದ್ರು ಇತ್ತು ಅಂದ್ರೆ ಹೇಳಿ, ಫಿನಿಶಿಂಗ್ ಬಂದಿದ್ಯಾ, ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕನಾಗ ನಾನು ಮಾಡ್ಕೊಟ್ಟಿದ್ದೀನಾ, ನಿಮ್ಮ ಸೈಜು ಸಾವಿರ ರೂಪಾಯಿಗೆ ಇದು ಬರುತ್ತೆ, ಈ ಒಂದು ಸೈಜ್ನ ನಾನು ಬಿಲ್ಡ್ ಮಾಡಿದ್ದೀನಾ, ಏನಕ್ಕೆ ಕೈನಲ್ಲಿ ಚೆನ್ನಾಗಿ ಕಾಣಿಸ್ಲಿ ಅಂತ. ಈಗ ನಾನು ಮತ್ತೆ ಐನೂರು ರೂಪಾಯಿ ಕೇಳಿದ್ರೆ ನಿಮ್ಗೆ ಅದು ಹೆವಿ ಅನ್ಸುತ್ತೆ, ಬೇಡ, ನಾನೇ ಕಾಂಪ್ರಮೈಸ್ ಆಗ್ತೀನಿ. ಯಾವ್ದ್ರಲ್ಲಿ? ಅಮೌಂಟಲ್ಲಿ. ಕೆಲಸದ ವಿಷಯವಾಗಿ ನಾನು ಕಾಂಪ್ರಮೈಸ್ ಆಗಲ್ಲ. ಹಾಗಾಗಿ ಕೆಲಸ ಏನಿರುತ್ತೆ ಸರ್, ಪ್ರತಿಯೊಬ್ರಿಗೂ ಇಂಕ್, ಪ್ರತಿಯೊಬ್ರಿಗೂ ಹ್ಯಾಂಡ್ ಗ್ಲೌಸ್. ನಾನು ಏನು ಸನ್ರಾಪ್ ಅವ್ರು ಏನ್ ಕೂತು ಎದ್ದೋಗಿರ್ತಾರೆ ಸರ್, ಆ ಒಂದು ನಾನು ಒಂದು ಏನಂತ ಇರುತ್ತೆ ಸೆಟಪ್ಪು, ನಮ್ದೊಂದು ಆಮ್ರೆಸ್ಟ್ ತೋರಿಸ್ಬಿಡ್ತೀನಿ, ಚಿಕ್ಕದನ್ನೇ ಕೊಟ್ಬಿಡಿ. If in case ನಾನು ಇದರಲ್ಲಿ ಬ್ಯಾಂಡ್ tattoo ಹಾಕ್ತೆ ಅಂತ ಇಟ್ಕೊಳ್ಳಿ, ಇಲ್ಲ ನಾನು ಇದ್ರಲ್ಲಿ ಏನೋ ನೇಮ್ tattoo ಹಾಕ್ಬಿಟ್ಟೆ, ಈ ಒಂದು ಆಮ್ರೆಸ್ಟ್ ಅಲ್ಲಿ ನಾನೇನೋ ಬ್ಯಾ ನೇಮ್ tattoo ಹಾಕ್ಬಿಟ್ಟೆ ಸರ್, ಅವರು ಕೈನ ಹಿಂಗೆ ಇಟ್ಕೊಂಡಿರ್ತಾರೆ, ಅವ್ರು ಕಂಫರ್ಟಬಲ್ಗೆ ನಾನು ಇರಿಸ್ಲೇಬೇಕಾಗುತ್ತೆ.
ಹ್ಮ್
ಅವರ ಒಂದು ಸ್ವೆಲ್ಲಿಂಗ್ ಏನಿರುತ್ತೆ, ಬ್ಲಡ್ ಸ್ವೆಲ್ಲಿಂಗ್ ಇದರಲ್ಲಿ ಅಂಟಿರುತ್ತೆ. ನಾನು ಅದನ್ನ ಜಿಪ್ಲ ತರ ಮಾಡ್ಕೊಂಡು ಕೆಲಸದ ವಿಷಯವಾಗಿ ಗುಣಮಟ್ಟ ನೀವು ಕೇಳಿದ್ರಿ, ನಾನು ಅದನ್ನ ಕೀಳ್ದಲ್ಲೇ ಇರೋಕ್ಕಾಗಲ್ಲ ಸರ್, ನಾನು ಕೀಳಲೇಬೇಕು, ಇದನ್ನ ಕಿತ್ತು ನಾನು ಇದನ್ನ ಎಸಿಲೇಬೇಕು. ನೆಕ್ಸ್ಟ್ ಒಬ್ರು ಏನ್ ಬರ್ತಾರೆ ಅವರಿಗೆ ಇದನ್ನ ಹೊಸದಾಗಿ ನಾನು ರ್ಯಾಪರ್ ಮಾಡ್ಬೇಕಾಗುತ್ತೆ.
ಹ್ಮ್ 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 ಹ್ಮ್.
ಸೊ ಹಾಗಾಗಿ ನನ್ನ ಇನ್ವೆಸ್ಟ್ಮೆಂಟ್ ಏನೇ ಇರಲಿ ಸರ್, ನಾನು ಕಾಂಪ್ರಮೈಸ್ ಇಲ್ಲ. ಬಟ್ ಅಮೌಂಟ್ ಅಂತ ಬಂದಾಗ ಕಾಂಪ್ರಮೈಸ್ ಆಗ್ತೀನಿ ಸರ್, ಬಟ್ ಕೆಲಸದಲ್ಲಿ ಮಸ್ಟ್ ಅಂಡ್ should ನಾನು ಆಗಲ್ಲ sir. Sir super question actually. ನೀವು ಹೇಳಿದ್ರಿ ಗಂಡಸರು ಏನ್ ಬೇಕಾದ್ರೂ ಮಾಡ್ಬೋದು, ಹೆಂಗಸರು ಹೇಗೆ ಅಂತ. ಸರ್ ಮೊದಲನೇದಾಗಿ ನಾನೊಂದು ಮಾತು ಹೇಳ್ಬಿಡ್ತೀನಿ, Channarayapattana ತಾಲೂಕಿನಲ್ಲಿ ನಾನು ಏನಿದ್ದೀನಿ, ಈ ಒಂದು ಊರಲ್ಲಿದ್ದೆ ಅಂತ ಹೇಳ್ಕೊಳ್ಳೋ ಅಥವಾ ನನ್ನ ಒಂದು ಲಕ್ ಅಂತ ಹೇಳ್ಕೊಳ್ಳೋ ಸರ್, ಇದುವರೆಗೂ ಬ್ಯಾಡ್ ಇನ್ಸಿಡೆಂಟ್ ನಮ್ಮ ಸ್ಟುಡಿಯೋನಲ್ಲಿ ನಡೆದೇ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಎಂತ ಅಣ್ಣಂದ್ರು ಬರ್ತಾರೆ ಅಂತ ಅಂದ್ರೆ ನೀವ್ ಹೇಳಿದ್ರಿ ಹಾಗಂತ ಕುಡಿದಲೇ ಬರ್ತಾರೆ ಸರ್, ಕುಡ್ಕೊಂಡ್ ಬರ್ತಾರೆ ಸರ್. ನಾನೇ ಸಜೆಸ್ಟ್ ಮಾಡ್ಬಿಡ್ತೀನಿ ತೀರಾ ಆಗ್ಲಿಲ್ಲ ಅಂತ ಅಂದ್ಬಿಟ್ರೆ. ಇರೋದನ್ನ ಹೇಳ್ಬೇಕು ಸರ್, ಯಾಕೆಂದ್ರೆ ಅವ್ರು ಹೇಳ್ತಾರೆ ನಾನು ಅಲ್ಲಿ ಯಾವುದೋ ಸ್ಟುಡಿಯೋನಲ್ಲಿ ಹಾಕ್ಸಿದ್ದೆ ಬ್ಯಾಂಗ್ಳೂರ್ನಲ್ಲಿ, ಅದೆಲ್ಲಿ ಅಂತ ಗೊತ್ತಿಲ್ಲ ನನಗೆ, ಸ್ಟಿಲ್ ಅವರು ಹೇಳೋದಾಯ್ತು ಅಂದ್ರೆ ಅಲ್ಲಿ ಡ್ರಿಂಕ್ಸ್ ಮಾಡ್ಕೊಂಡ್ ಬರ್ಬೋದು, because ನೀವು ಪೇನ್ ನ ತಡ್ಕೊಬೋದು ಅಂತ ಹೇಳ್ತಾರೆ. ಆ, ನಾವಿಲ್ಲಿ ಕುಡ್ಕೊಂಡ್ ಬಂದಿದ್ದೀವಿ ಮೇಡಮ್ ಅಂತ ಹೇಳಿ ಹಾಕಿಸ್ಕೊಳ್ಳೋದಂತ. ಅವಾಗ ನಾನು ಹೇಳ್ತೀನಿ ಒಂದೇ ವರ್ಡ್ ಸರ್, ಇರೋದನ್ನ ಹೇಳ್ಬೇಕು, ಅಣ್ಣ ಕುತ್ಕೊಳ್ಳಿ ನಾನು ಮಾಡ್ಕೊಡ್ತೀನಿ. ನನ್ನ ಸ್ವಭಾವನೇ ಹೀಗೆ, ಹದಿನೆಂಟು ವರ್ಷದ ಹುಡುಗನೇ ಬರ್ಲಿ ಅಥವಾ ಇಪ್ಪತ್ತೈದು ಮೂವತ್ತು ವರ್ಷದ ಹುಡುಗ, ನನ್ನ ಬಾಯಿಂದ ಬರೋ ಮೊದಲನೇ ವರ್ಡು ಹೇಳೋಣ ಏನ್ ಹಾಕಿಸ್ಕೊಬೇಕು ನೀವು ಸರ್. ನಾವ್ ಫಸ್ಟ್ ನಮ್ಮೇ ತೋರ್ಸೋಣ ಬಿಡಿ ಸರ್, ಯಾಕೆ ಹೆಣ್ಮಕ್ಳು ಅಂತ ಅಂದ್ಬಿಟ್ರೆ ಅಲ್ಲೇನೋ ಸಮಥಿಂಗ್ ಓಕೆ ಇವ್ರು ಹೇಗಿರ್ತಾರೆ ಇಲ್ಲ. ನಾನು ಆಗ್ಲೇ ಒಂದ್ ಮಾತು ಹೇಳ್ದೆ, ಹೆಣ್ಮಕ್ಳು ಎಲ್ಲಾ ಫೀಲ್ಡ್ನಲ್ಲೂ ಬೆಳಿಬೇಕು, ಅವ್ರು ಗಾರೆ ಕೆಲ್ಸನಾದ್ರೂ ಮಾಡ್ಲಿ, ಮಣ್ಣ ಮಣ್ಣಾರು ಹೊರಲಿ, tattoo ಫೀಲ್ಡಲ್ಲಾರು ಇರ್ಲಿ, ಒಳ್ಳೆ ರೀತಿನಲ್ಲಿ ಬದುಕ್ಬೇಕು ಅಂತ. ಇದನ್ನ ನಾನು ಮಸ್ಟ್ ಅಂಡ್ should sure ಆಗಿ ಹೇಳ್ತೀನಿ. ನನಗೆ ಇದುವರೆಗೂ ಆ ಥರ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಗಿಲ್ಲ, ಆ ಥರದ ಅನುಭವಗಳು ಸಹ ಇಲ್ಲ ನನಗೆ. ಏನಕ್ಕೆ ಅಂದ್ರೆ ಬರೋ ಅಣ್ಣಂದ್ರೆಲ್ಲ ಸೂಪರೇ, ಸ್ವಲ್ಪ ಮಾತಾಡ್ತಾರೆ, ನಾವ್ ಯಾವಾಗ ಬಾಯಿನ ಕ್ಲೋಸ್ ಮಾಡ್ಕೊಂಡ್ರೆ ಆಟೋಮೆಟಿಕಲಿ ಅವರು ಕ್ಲೋಸ್ ಮಾಡ್ಕೊಂತಾರೆ. ಮಾತಾಡೋದಕ್ಕೆ ಹೋಗ್ಬಿಡಿ, ಕೆಲ್ಸ ತೋರಿಸಿ, ಯಾಕೆ ಮಾತಾಡ್ತೀರಾ, ಮಾತಾಡಿ ಟೈಮ್ ವೇಸ್ಟ್ ಯಾಕೆ ಮಾಡ್ತೀರಾ? ನಾನು ಏನಕ್ಕೆ ಮಾತಾಡ್ತಾ ಇದೀನಿ, ಹೆಣ್ಮಕ್ಳು ಫೀಲ್ಡ್ ಯಾಕೆ ಎಲ್ಲಾದ್ರಲ್ಲೂ ಮಾಡಿ ಮಾಡಿ ಬೆಳೀರಿ. ನಿಮ್ಮ ಟ್ಯಾಲೆಂಟ್ ನಿಮ್ ಕೈನಲ್ಲಿ ಇದೆಯಾ? ನಿಮಗೆ ನಿಮ್ಮ ಆತ್ಮ ಧೈರ್ಯ ನಿಮಗಿದೆಯಾ? ನಿಮಗೆ ಯಾರೋ ಒಬ್ರು ಬ್ಯಾಕ್ ಸಪೋರ್ಟ್ ಒಬ್ಬ ಪರ್ಸನ್ ಇದ್ದಾರಾ? ಮಾಡಿ. ನಿಮ್ಮ ಕೆಲ್ಸದ ಮೇಲೆ ನೀವು ಏನ ನೀವು ಹಂಡ್ರೆಡ್ ಪರ್ಸೆಂಟ್ ತೋರಿಕೆ ನೀವು ಮಾಡ್ಬೋದು, ತೋರಿಸಿ. ಅದರ್ವೈಸು ನಾನು ಹೆಣ್ಣು ಹೆಂಗಪ್ಪ ಮಾಡ್ಲಿ, ಹೆಂಗಪ್ಪ ಇಲ್ಲೆಲ್ಲ ಓಡಾಡ್ಲಿ, ಇವಾಗ ಎಂತೆಂಥವ್ರು ಬರ್ತಾರೋ. ಆ ಸ್ಟಾರ್ಟಿಂಗ್ ಮುಜುಗರ ಎಷ್ಟು ಜನಕ್ಕೆ ಸ್ಟಾರ್ಟಿಂಗ್ ಅಲ್ಲಿ ಇರುತ್ತೆ. ನಾ ಈಗ ನನಗೂ ಸುಮ್ಮನೆ ಒಂದ್ ಜನ ಕೇಳೋದಾಯ್ತು ಅಂದ್ರೆ ಒಂದ್ ಐದು ಪರ್ಸೆಂಟ್ ಅಲ್ಲಿ ನಾನು ಅದನ್ನ ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ. ಸ್ಟಾರ್ಟಿಂಗ್ ಡೇಸ್ ನಲ್ಲಿ ನನಗೂ ಇತ್ತು, ಹೆಂಗೆ ಗಂಡಸ್ರ ಹತ್ರ ಮಾತಾಡೋದು, ಏನು ಏನ್ ಮಾಡ್ತಾ ಇದೀವಿ, ನ್ಯಾಯವಾಗಿ ದುಡಿತಾ ಇದೀವಲ್ವಾ, ನ್ಯಾಯವಾಗಿ ಕೆಲಸ ಮಾಡ್ತಾ ಇದೀವಲ್ವಾ, ನಮ್ಮೇಲೆ ನಮಗೆ ಹೋಪ್ ಇದೆ ಅಲ್ವಾ, then ಏಂತಕ್ಕೆ ನಾಚ್ಕೊಬೇಕು, ಏಂತಕ್ಕೆ ಹಂಚ್ಕೊಬೇಕು? ಈ ಒಂದು ಮೈಂಡ್ ಸೆಟ್ ನ ನಾನು ನನ್ನ ರಿಯಲ್ ಕ್ಯಾರೆಕ್ಟರ್ನ ಶೋ ಮಾಡ್ತಾ ಬಂದೆ. ಸರ್ ನೀವು ನಂಬಲ್ಲ, ಈ ಕ್ಷಣಕ್ಕೂ ಎಂತ ಗಂಡಸೇ ಆಗಿರ್ಲಿ ಸರ್, ಇರೋದನ್ನ ಹೇಳ್ತೀನಿ ಸರ್, ಫೇಸ್ ಟು ಫೇಸ್ ಮಾತಾಡ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳೋ ಅಂತ ಕೆಪಾಸಿಟಿ ನನ್ನಲ್ಲಿದೆ. ಹಾಕಿಸ್ಕೊಂತಾರ ಗುರು ಹಾಕ್ಸಿ ನೀವು, ನೀನ್ ನೀನ್ ಉಲ್ಟಾ ಮಾತಾಡಿದ್ರೆ ಉಲ್ಟಾ ಮಾತಾಡೋಷ್ಟು ಕೆಪಾಸಿಟಿ ಅಫ್ಕೋರ್ಸ್ ಎಲ್ಲರಲ್ಲೂ ಇರುತ್ತೆ. ಆದಷ್ಟು ತಾಳ್ಮೆಯಿಂದ ವರ್ತಿಸ್ತೀನಿ. ಯಾಕೆಂದ್ರೆ ಈ ಒಂದು ಎರಡು ವರ್ಷದ ಜರ್ನಿ ನಾನು ಸ್ಟುಡಿಯೋ ಓಪನ್ ಮಾಡಿ ಬಂದವರೆಲ್ಲ ಒಳ್ಳೆಯವರೇ ಅಂತಾನೆ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ಬಂದವರಲ್ಲಿ ಕೆಲವೊಂದು ಗುಣ ನೀವು ಹೇಳಿದ್ರಿ, ಒಬ್ಬ ಮನುಷ್ಯನಲ್ಲಿ ಒಂದೇ ಕ್ಯಾರೆಕ್ಟರ್ ಇರಲ್ಲ, ಡ್ಯುಯಲ್ ಕ್ಯಾರೆಕ್ಟರ್ ಇರುತ್ತೆ ಅಂತ. ಸೊ ಬಂದವರೆಲ್ಲ ಒಳ್ಳೆಯವರೇ ಆಗಿಲ್ಲ, ಕೆಲವೊಬ್ರು ಕೆಟ್ಟವರು ಆಗಿರ್ತಾರೆ. ಹೇಳೋ ಅಷ್ಟು ರೀತಿನಲ್ಲಿ ನಾನು ಹೇಳಿರ್ತೀನಿ, ಅಂದ್ರೆ ಈ ಪ್ರೈಸಿಗೆ ಆಗುತ್ತೆ, ಈ ಪ್ರೈಸಿಗೆ ಆಗಲ್ಲ ಅಣ್ಣ, ನಿಮಗೆ ಎಲ್ಲಿ ಕಂಫರ್ಟಬಲ್ ನೀವು ಹಾಕ್ಸಿ ಅಂತ. ಕೆಲವೊಬ್ರು ಮಾತು ರೇಸ್ ಮಾಡಿರೋದು ಉಂಟು. ಆ ಒಂದು ಟೈಮ್ನಲ್ಲಿ ನಮ್ ಸ್ಟೆಪ್ ನಾವು ತಗೊಳ್ಳೇಬೇಕಾಗುತ್ತೆ. ನಮ್ ಸ್ಟೆಪ್ ನಾವು ತಗೊಂಡು ಸ್ವಲ್ಪ ಖಾರವಾಗಿ ಮಾತಾಡಿದ್ರೆ ಸಾಕು, ಕಳ್ಸಿ ಅಲ್ವಾ, ನೀವು ಉಳ್ಕೊಂಡ್ರಿ ಅಲ್ವಾ, ಏನಾಗ್ಬಿಡ್ತಿ ಇವಾಗ, ಹ ಯಾಕೆ ಅಂಜಿಕೆ, ಯಾಕೆ ಭಯ, ಯಾಕೆ?
ಹೌದು.
ಫೀಲ್ಡಲ್ಲಿ ಬೆಳೀರಿ, ಮಾಡ್ಬೋದು, ನಿಮ್ಮ ಕೆಲ್ಸದನ್ನ ನೀವು ತೋರಿಸಿ ಸಾಕು, ಜನಗಳು ನಿಮ್ಮನ್ನ ಮೆಚ್ಕೊಂಡು ಹೋಗ್ತಾರೆ. ನಾನು ಹೇಳೋದು ಹೆಣ್ಮಕ್ಳು ಮಾಡ್ಬೋದು ಸರ್, ಏನ್ ಆತರ ಏನ್ ಪ್ರಾಬ್ಲಮ್ ಇಲ್ಲ. ಮತ್ತೆ ಇನ್ನೊಂದೇನು ಅಂದ್ರೆ ಬಂದವರೆಲ್ಲ ಸೂಪರ್ ಡೂಪರ್ ಅಣ್ಣಂದ್ರು. ಈ ಕ್ಷಣಕ್ಕೂ ನನ್ಗೆ ಕಾಲ್ ಮಾಡಿದ್ರೆ ಅಕ್ಕ ನಾನು ಈ tattoo ಹಾಕಿಸ್ಕೊಬೇಕು ಅಂತ ಹೇಳ್ತಾರೆ. ಅಕ್ಕ ಅಂತ ಕರೆಯೋದು ನಾನು ಅಲ್ಲೇ ಗೆದ್ಬಿಟ್ಟಿದ್ದೀನಿ.
ಹೆಣ್ಮಕ್ಳು ಸಮೇತ ನನಗೆ ಅಕ್ಕ ಇವತ್ತೊಂದು tattoo ಚಿಕ್ಕದಾಗಿದೆ, ಬಾರಮ್ಮ ಆಯ್ತು ಹಾಕೊಡ್ತೀನಿ. ಈ ಒಂದು ಪ್ರೀತನ ಗಳಿಸ್ಕೊಂಡಿದ್ದೀನಿ. ನಾನು ಫಸ್ಟೇ ಹೇಳ್ದೆ, ನಮ್ಮೂರು ಅಂತ ಈ ಒಂದು ಇದೋ ಗೊತ್ತಿಲ್ಲ ಅಥವಾ ನನ್ನ ಲಕ್ಕೋ ಏನೋ ಗೊತ್ತಿಲ್ಲ, ಒಳ್ಳೆ ವೇನಲ್ಲಿದ್ದೀನಿ. ಪಾಪ ಇದುವರೆಗೂ ನನಗೆ ಬ್ಯಾಡ್ ಇನ್ಸಿಡೆಂಟ್ ಆಗಿರ್ಬೋದು ಅಥವಾ ಬ್ಯಾಡ್ ಅನುಭವಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ಆಗಿಲ್ಲ, ಒಂದೇ ಒಂದು ಇನ್ಸಿಡೆಂಟು ಸಹ ಇಲ್ಲ.
ನಿಜವಾಗ್ಲೂ ಕರೆಕ್ಟ್.
ಕೂರ್ಬೇಡಿ, ಸಮಯ ಕೆಡ್ತಾ ನಿಮ್ಗೆ ಏನೋ ನಿಮ್ಮ ಈ ಲೆವೆಲಿಗೆ ಬಂತ ನಿಮ್ಮ ರಿಯಲ್ ರುದ್ರಾವತಾರ ನೀವು ತಗೊಳ್ಳಿ, ತಪ್ಪೇನಿಲ್ಲ. ನಾನು ಅದನ್ನೇ ಹೇಳ್ತೀನಿ. ಎಷ್ಟು ಜನ ಸಹನೆಯಿಂದ ವರ್ತಿಸೋದಕ್ಕೆ ಎಷ್ಟು ಮಟ್ಟಿಗೆ ಸಾಧ್ಯ.
ಹೌದು ಹೌದು
ಈಗ ನೀವು ನಾನು ಹೇಳ್ದೆ ಎರಡು ಇನ್ಸಿಡೆಂಟ್ ನಡೀತು ಈ ಒಂದ್ ಎರಡು ವರ್ಷದಲ್ಲಿ. ಡ್ರಿಂಕ್ಸ್ ಮಾಡ್ಬಿಟ್ಟು ಎರ್ರಾ ಬೀರಿ ಏಂತಕ್ಕೆ ಈ ರೈಟಲ್ಲಿ ಮಾತಾಡ್ತೀರಾ, ನನ್ಗೆ ಈ ಪ್ರೈಸಲ್ಲಿ ಮಾಡ್ಕೊಡಿ. ಫಸ್ಟ್ ಆಫ್ ಆಲ್ ನಾನು ಕರ್ದಿಲ್ಲ ನಿಮ್ಮನ್ನ, ನೀವಾಗೆ ಬಂದಿದ್ದೀರಾ. ನಿಮ್ಮ ನಿಮ್ಮ ಒಂದು ಇದಕ್ಕೆ ನಾನು ಕನ್ಸೀವ್ ಆಗೇ ಮಾತಾಡಿದ್ದೀನಿ. ಓಕೆ ಇಲ್ಲ ಅಣ್ಣ ಇಷ್ಟಕ್ಕಾಗತ್ತೆ ಇಷ್ಟೇ. ನೀವು ಯಾವಾಗ ಅತಿರೇಕಕ್ಕೆ ನೀವು ಮಾತಾಡ್ತೀರಾ, ನನ್ನ ಒಂದು ರಿಯಲ್ ಕ್ಯಾರೆಕ್ಟರ್ನ ನಾನು ತಾಳ್ಬೇಕಾಗುತ್ತೆ. ಆವಾಗ ನೀವು ಸ್ಟ್ಯಾಂಡರ್ಡ್ ತಗೊಳ್ಳೇಬೇಕಾಗುತ್ತೆ, ಸ್ಟೆಪ್ ತಗೊಳ್ಳೇಬೇಕಾಗುತ್ತೆ. ಯಾವ ರೀತಿನಲ್ಲಿ ಕಳ್ಸ್ಕೊಟ್ಬಿಡಿ, ಒಳ್ಳೆ ರೀತಿನಲ್ಲಿ ಕಳ್ಸ್ಕೊಟ್ಬಿಡಿ, ಬೇಡ ಅಂತಾರು. ಮತ್ತೆ ನಮ್ಮ ಸ್ಟುಡಿಯೋನಲ್ಲಿ ಈಗ ನೀವು tattoo ಮಾಡಿದ್ರೆ ನೆಕ್ಸ್ಟ್ ಟೈಮ್ ಬರ್ತಾರೆ, ಅಥವಾ ನೀವೇನೋ ಒಂದು ಸರ್ವಿಸ್ ಕೊಟ್ರೆ ನೆಕ್ಸ್ಟ್ ಟೈಮ್ ಮಾಡ್ಲೇಬೇಡಿ.
ಹೌದು.
ಆ ಥರ ಈಸಿಯಾಗಿ ಸಾಕಾಕ್ಬೋದು. ಬಟ್ ನಾನು ಹೇಳೋದು ಹೆಣ್ಣು ಅಂತ ಅಂದ್ರೆ ಎಲ್ಲಾ ಥರನೂ ಆ, ಸಹನೆ ಮೂರ್ತಿ ಯಾರು ಹೆಂಗಿದಾರೋ ಏನೋ ಗೊತ್ತಿಲ್ಲ, ನನ್ನಲ್ಲಂತೂ ಒಳ್ಳೆತನ ಎಷ್ಟಿದೆಯೋ ಕೆಟ್ಟತನ ಅಷ್ಟು ಇದೆ. ನಾನು ಆಗ್ಲೇ ಹೇಳಿದೆ, ಆ ಒಂದು ತಾಳ್ಮೆಗೋಸ್ಕರ ಬುದ್ಧಗಳನ್ನ ಹಾಕೊಂಡಿದೀನಿ, ಕೋಪ ಜಾಸ್ತಿ ಅಂತ ಹೇಳಿ. ಬಟ್ ಎಲ್ಲರ ಹತ್ರನೂ ಶೋ ಆಗಲ್ಲ. ನೀವು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತೀರಾ ನಾನು ಅಷ್ಟೇ ಪ್ರೀತಿಯಿಂದ ಸರ್ವಿಸ್ನ ಕೊಟ್ಟಿರ್ತೀನಿ. ನಿಮ್ಮ ಹತ್ರ ಐನೂರು ರೂಪಾಯಿ ಕಮ್ಮಿ ಇಸ್ಕೊಬೋದು ಎಂಡ್ ಆಫ್ the day ನಾನು, ಬಟ್ ಪ್ರೀತಿಗೇನು ಮೋಸ ಇರೋದಿಲ್ಲ, because ನೀವು ಚೆನ್ನಾಗಿ ಮಾತಾಡ್ಸಿರ್ತೀರಾ. ಸೊ ಎಲ್ಲರ ಹತ್ರನೂ ಈ ಒಂದು ವೇನ ನಾವು ಸಾಧ್ಯ ಮಾಡ್ಲಿಕ್ಕೆ ಆಗಲ್ಲ. ಕೆಲವರು ಬಂದವರು ಆಟಿಟ್ಯೂಡ್ ಮೇಂಟೈನ್ ಮಾಡ್ತಾರೆ. ಸರಿ, ಇವಾಗ ಕೆಲ್ಸಗಳಂದ್ರೇನೆ ಈ ತರ ಇರುತ್ತೆ, ಆಟಿಟ್ಯೂಡ್ ಮೇಂಟೈನ್ ಮಾತಾಡೋದೇ ಬೇಡ, ನಾನು ಜಿಪ್ ಹಾಕೊಂಡ್ಬಿಡ್ತೀನಿ, ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ, ಬೇಡ. ಯಾಕೆಂದ್ರೆ ವ್ಯಕ್ತಿ ವ್ಯಕ್ತಿತ್ವ ನೀವು ತಿಳ್ಕೊಂಡ್ರ ಮಾತಾಡೋದೇ ಬೇಡ, ಅವ್ರನ್ನ ಹಂಗೆ ಸಾಗಾಕ್ ಬಿಡೋಣ. ಪ್ರೀತಿಯಿಂದ ಮಾತಾಡ್ಸಿದ್ರೆ ಹಳ್ಳಿ ಜನಗಳು, ಎಕ್ಸ್ಪೆಷಲಿ ಹಳ್ಳಿ ಜನಗಳು ಆ, ಪ್ರೀತಿಯಿಂದ ಮಾತಾಡ್ಸಾಗ ಅವ್ರ ಹತ್ರ ನಮಗೆ ಹೆಂಗೆ ಅಂದ್ರೆ ಕಳ್ಸ್ಕೊಡ್ಬೇಕಲ್ಲ ಒಂಥರ ಖುಷಿ ಇರುತ್ತೆ. ಓಕೆ ನೆಕ್ಸ್ಟ್ ಟೈಮ್ ಬನ್ನಿ ನಾನು ಕಮ್ಮಿ ಮಾಡ್ಕೊಡ್ತೀನಿ ಅನ್ನೋ ಥರ. ಸೊ ಹಾಗಾಗಿ ನಾನಾ ಥರ ವ್ಯಕ್ತಿಗಳ ಗುಣಗಳಿರುತ್ತೆ ಸರ್. ಆ ಟೈಮಿಗೆ ನಮ್ಮ ರಿಯಲ್ ಕ್ಯಾರೆಕ್ಟರ್ಗಳನ್ನ ಶೋ ಮಾಡಿದ್ರೆ ಸಾಕು ಸರ್.
ಸರಿ ಸರಿ.
ಸರ್, ಮೊದಲನೇದಾಗಿ ನನ್ನ ಹೆಸರು ಬಂದು ಅಶ್ವಿನಿ ಶೆಟ್ಟಿ ಅಂತ. ಸೊ ನಾನು ಫಸ್ಟೇ ಹೇಳಿದೆ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ Hassan ಡಿಸ್ಟಿಕ್ Channarayapattana ತಾಲೂಕು. ಹೌದು, ಇದೇ ಒಂದು Channarayapattana ದಲ್ಲಿ ನಾನು ಹುಟ್ಟಿ ಬೆಳೆದಿದ್ದು. ನನ್ನ ವಿದ್ಯಾಭ್ಯಾಸನೂ ಸಹ ಇಲ್ಲೇ ಆಯ್ತು. ನನ್ನ ಹೆಮ್ಮೆಯಿಂದ ಹೇಳ್ಕೊಂತೀನಿ, ಗೌರ್ಮೆಂಟ್ ಸ್ಕೂಲ್ನಲ್ಲಿ ನಾನು ಓದಿದ್ದು. ಸೊ ನಮ್ಮ ಪೊಲೀಸ್ ಸ್ಟೇಷನ್ ಆಪೋಸಿಟ್ ನಲ್ಲಿರುವಂತ ಗೌರ್ಮೆಂಟ್ ಸ್ಕೂಲ್ನಲ್ಲಿ ನನ್ನ ವಿದ್ಯಾಭ್ಯಾಸ ಆಗಿದ್ದು. ಸೊ ಟೆಂತ್ ಪಾಸ್ ಆಗಿದ್ದೀನಿ ಸರ್, ಇರೋದನ್ನೇ ಹೇಳ್ಬೇಕು. ಬಟ್ ಇದರಲ್ಲಿ ಈ ಒಂದು ಫೀಲ್ಡ್ನಲ್ಲಿ ನನಗೆ ಆ, ಓದು ಮ್ಯಾಟ್ರ್ ಆಗ್ಲಿಲ್ಲ, ಟ್ಯಾಲೆಂಟ್ ಅಷ್ಟೇ ಮ್ಯಾಟ್ರ್ ಆಯ್ತು. ಸೊ ಹಾಗಾಗಿ ಚಿಕ್ಕ ವಯಸ್ಸಿಂದನೂ ನನಗೆ ಬಂದಂತ ಒಂದು ಡ್ರಾಯಿಂಗ್ ಏನು ಇದೆ, ಆ ಒಂದು ಡ್ರಾಯಿಂಗ್ ನನ್ನ ಈ ಫೀಲ್ಡ್ಗೆ ತಗೊಬಂದ್ ನಿಲ್ಲಿಸ್ತು. ಸೊ ಹಾಗಾಗಿ ನಾನು ಹುಟ್ಟಿ ಬೆಳೆದಿದ್ದೆಲ್ಲ Channarayapattana. ಸೊ ನನ್ನ ಒಂದು ಪ್ರತಿಭೆ ಅಥವಾ ನನ್ನ ಒಂದು ಟ್ಯಾಲೆಂಟ್, ನಿಮ್ ಸ್ಕಿಲ್ ಏನು ಅಂತ ಅಂದ್ರೆ tattoo ಸರ್. ಮೊದಲನೇದಾಗಿ ನನ್ನ ಈ ಒಂದು ಕೆಲಸ ಏನು ನಾನು ಸ್ಟಾರ್ಟ್ ಮಾಡಿದ್ದೀನಿ, ನನ್ನ ಈ ಒಂದು ವೃತ್ತಿನ ನಾನು ಕಂಟಿನ್ಯೂ ಮಾಡ್ತೀನಿ ಸರ್. ಏನು ಒಳ್ಳೆ ಗುಣಮಟ್ಟ ಅಂತ ನಾವಾಗ್ಲೇ ಮಾತಾಡಿದ್ವಿ, ಏನು ಕಾಂಪ್ರಮೈಸ್ ಇಲ್ದಲ್ಲ ಕೆಲಸಕ್ಕೆ ನಾನು ಮಾತಾಡಿದೆ. ಈ ಒಂದು ಕೆಲಸ ಹೀಗೆ ಮುಂದುವರಿತಾ ಇರುತ್ತೆ. ಹಾಗೆ ಇನ್ನೊಂದೇನು ಅಂತ ಅಂದ್ರೆ, ನನ್ನ ಇನ್ಸ್ಟಾಗ್ರಾಮ್ನ ಓಪನ್ ಮಾಡಿದಾಗ ಝೀರೋ ಫಾಲೋವರ್ಸ್ ಇತ್ತು. ಬಟ್ ಇವತ್ತು ಅದು ಒಂದು ಒಳ್ಳೆ ರೀತಿಯಲ್ಲಿ ಬೆಳೆದು ನಿಂತಿದೆ. ಸೊ ಯಾರೆಲ್ಲ ಅಲ್ಲಿ ನನ್ನ ಎರಡು ವರ್ಷದಿಂದನೂ ಅಥವಾ ಒಂದು ವರ್ಷದಿಂದನೂ ಈಗ ರೀಸೆಂಟ್ ಆಗಿ ನನಗೆ ಯಾರೆಲ್ಲ ಫಾಲೋವರ್ಸ್ ಮಾಡ್ತಾ ನನಗೆ ಸಪೋರ್ಟಿವ್ ಆಗಿ ಬರ್ತಾ ಇದ್ದಾರೆ ಕೆಲವೊಬ್ರು ಫಾಲೋವರ್ಸು, ಅವ್ರಿಗೆಲ್ಲ thank you so much ಆಗಿ ಹೇಳ್ತೀನಿ. ಹಾಗೆ ಇನ್ನೊಂದೇನು ಅಂತ ಅಂದರೆ, ನಡ್ಸ್ಕೊಂಡು ಹೋಗ್ತೀನಿ ಸರ್, ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತೀನಿ. ಒಳ್ಳೆ tattoo ಸರ್ವಿಸ್ಗಳನ್ನ ನಾನು ಕೊಡ್ತಾ ಹೋಗ್ತೀನಿ. ಸರ್ಕಾರ ಈ ವಿಷಯವಾಗಿ ಈಗ ರೀಸೆಂಟಾಗಿ ಏನು ಮಾಡ್ತಾ ಇದೆ ಅದಕ್ಕೆಲ್ಲ ಬದ್ಧವಾಗಿರ್ತೀನಿ, ಅದಕ್ಕೆಲ್ಲ ನನ್ನ ಕಡೆಯಿಂದ ಗೌರವ ಇರುತ್ತೆ. ಬಟ್ ಒಳ್ಳೆ ರೀತಿಯಲ್ಲಿ ಒಂದೊಳ್ಳೆ ಡಿಸಿಷನಿಗೆ ಬರಲಿ, ಒಂದು ಒಳ್ಳೆ ರೆಸ್ಪಾನ್ಸ್ ತೊಗೊಂಬರ್ಲಿ ಎಂಡ್ ಆಫ್ the day ಸರ್ಕಾರ ಅಂತಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಏನು ಅಂತ ಅಂದರೆ, ನನ್ನನ್ನು ಯಾರೆಲ್ಲ ಪ್ರೋತ್ಸಾಹಿಸ್ತಾ ಬರ್ತಾ ಇದ್ದೀರಾ ಇನ್ಸ್ಟಾಗ್ರಾಮಲ್ಲಿ, ಯಾರೆಲ್ಲ day by day day by day ನನ್ನ ಪೋಸ್ಟ್ಗೆ, ರೀಲ್ಸ್ಗೆಲ್ಲ ಯಾರು ಲೈಕ್ಸು ವ್ಯೂಸ್ ಎಲ್ಲ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಅಷ್ಟೇ.